ನಾನು ಪತ್ರಿಕಾಗೋಷ್ಠಿ ಕರೆದಿರುವಂಥ ಉದ್ದೇಶ, ನಮ್ಮ ನಗರ ಯೋಜನಾ ಪ್ರಾಧಿಕಾರ, ಆ್ಯಕ್ಚುಲಿ ಪೂಡದ ಒಂದು ದಾಖಲೆಯನ್ನು ಫೋರ್ಜರಿ ಮಾಡಿದ್ದಾರೆ, ನನ್ನ ಸಹಿಯನ್ನು ಫೋರ್ಜರಿ ಮಾಡಿದ್ದಾರೆ ಅಂತೇಳಿ ನೆಕ್ಲಾಡಿ ಪಂಚಾಯತಿಗೆ ಒಂದು ನಮ್ಮ ಮೆಂಬರ್ ಸೆಕ್ರೆಟರಿ ಪೂಡ ಇವರನ್ನು ಪತ್ರವನ್ನು ಬರೆದಿದ್ದಾರೆ. ಆ ಪತ್ರದಲ್ಲಿ ನನ್ನ ಸಹಿ ಫೋರ್ಜರಿ ಮಾಡಿದ್ದಾರೆ, ನನಗೆ ತಪ್ಪು ಮಾಹಿತಿ ಕೊಟ್ಟು ಯಾವುದು ನಿವೇಶನ ವಿನ್ಯಾಸ ಒಂದು ಆದೇಶವನ್ನು ಪಡ್ಕೊಂಡಿದ್ದಾರೆ. ಆದ ಕಾರಣ ನೀವು ಪಂಚಾಯತ್ನಲ್ಲಿ ಏನು 911 ಕೊಟ್ಟಿದ್ದೀರಿ ಅದನ್ನು ರದ್ದುಪಡಿಸಬೇಕು ಅನ್ನೋದು ಲೆಟ್ರು ಕೊಟ್ಟಿದ್ದಾರೆ ಎರಡೂ ಪ್ರಕರಣಗಳಲ್ಲಿ. ಈ ಪ್ರಕರಣದ ಬಗ್ಗೆ ನನಗೊಂದು ಮಾಧ್ಯಮದವರು ಕೂಡ ನನ್ನ ಗಮನಕ್ಕೆ ತಂದಿದ್ದರು, ಆದರೆ ನಾನು ಅದೇ ದಾಖಲೆ ಇಲ್ಲದ ಕಾರಣ ನನಗೆ ಹೆಚ್ಚು ಮಾತಾಡಲಿಕ್ಕೆ ಆಗಲಿಲ್ಲ. ಆ ಬಳಿಕ ನೆಕ್ಲಾಡಿ ಗ್ರಾಮ ಪಂಚಾಯತ್ನ ಗ್ರಾಮ ಸಭೆಯಲ್ಲಿ ಅಲ್ಲಿಯ ಮಾಜಿ ಪಂಚಾಯತ್ ಸದಸ್ಯೆ ಮತ್ತು ಅಲ್ಲಿಯ ಕಾಂಗ್ರೆಸ್ಸಿನ ವಲಯ ವ್ಯಾಪ್ತಿಯ ಮುಖಂಡರಾದಂಥ ಶ್ರೀಮತಿ ಅನಿ ಮಿನೇಜಸ್ ಅವರು ಇದನ್ನು ಪ್ರಸ್ತಾವನೆ ಮಾಡಿದರು ಗ್ರಾಮ ಸಭೆಯಲ್ಲಿ. ಪ್ರಸ್ತಾವನೆ ಮಾಡಿ ಇದು ಯಾಕೆ ಆಯಿತು, ಯಾಕೆ ಅವರ ಮೇಲೆ ಆ್ಯಕ್ಷನ್ ತಗೊಂಡಿಲ್ಲ ಅಂತ ಒಂದು ವಿಚಾರವನ್ನು ಅಲ್ಲಿ ಪ್ರಸ್ತಾವನೆ ಮಾಡಿದರು. ಅದು ಸುದ್ದಿ ಪತ್ರಿಕೆಯಲ್ಲಿ ಆ ಗ್ರಾಮ ಸಭೆಯ ವರದಿಯಲ್ಲಿ ಬಂತು. ಆ ಬಳಿಕ ವಿಜಯವಾಹಿನಿ, ನಿಮ್ಮದು ವಿಜಯವಾಹಿನಿ ಅಲ್ಲ ನಿಶಾಂತ್, 2-3 ಪತ್ರಿಕೆಯಲ್ಲಿ ಈ ಬಗ್ಗೆ ವರದಿ ಬಂದಿದೆ. ಇದು ಪತ್ರಿಕೆಯಲ್ಲಿ ವರದಿ ಬಂದ ಬಳಿಕ ಏನಾಯಿತು, ಅಲ್ಲಿ ಚರ್ಚೆಗೆ ಗ್ರಾಸ ಆಯಿತು. ಯಾಕಂದರೆ ಜನರು ಮಾತಾಡಿ ಶುರು ಮಾಡಿದರು, ಎಂಥ ಫೋರ್ಜರಿ, ಯಾರು ಫೋರ್ಜರಿ ಮಾಡಿದ್ದು, ಯಾಕೆ ಫೋರ್ಜರಿ ಮಾಡಿದ್ರು ಅಂತೇಳಿ ಚರ್ಚೆ ಪ್ರಾರಂಭ ಆಯಿತು. ಆದರೆ ಈ ನಮ್ಮ ಪೂಡದ ಸೆಕ್ರೆಟರಿ ಯಾರಿದ್ದಾರೆ, ಗುರುಪ್ರಸಾದ್ ಅವರು ಲೆಟ್ರಲ್ಲಿ ಹೇಳ್ತಾರೆ ನನ್ನ ಸಹಿಯನ್ನು ಫೋರ್ಜರಿ ಮಾಡಿದ್ದಾರೆ ಅಂತೇಳಿ. ನನ್ನ ಸಹಿಯನ್ನು ಫೋರ್ಜರಿ ಮಾಡಿದ ಅಂತ ಹೇಳಿದ ವ್ಯಕ್ತಿ ತನ್ನ ಕಚೇರಿಯಲ್ಲದ ತನ್ನ ದಾಖಲೆಯನ್ನು ತಿದ್ದುಪಡಿ ಮಾಡಿದಂಥ ಯಾರು ಅಂತ ತಿಳಿಯುವಂಥ ಜವಾಬ್ದಾರಿ ಅವ್ರಿಗಿದೆ. ಅವ್ರು ಏನು ಮಾಡಬೇಕಿತ್ತು, ಇಮಿಡಿಯೇಟೇ ಪೊಲೀಸ್ ಠಾಣೆಯಲ್ಲಿ ದೂರು ಕೊಟ್ಟು FIR ದಾಖಲಿಸಬೇಕಿತ್ತು. ಈ ಪ್ರಕರಣ ನಡೆದು ಗ್ರಾಮ ಸಭೆಯಲ್ಲಿ ವಿಚಾರ ಬಂದರೂ ಪತ್ರಿಕೆಯಲ್ಲಿ ಬಂದರೂ ಕೂಡ ಈವರೆಗೂ ಇವರು FIR ದಾಖಲಿಸಲಿಕ್ಕೆ ಹೋಗಿಲ್ಲ. ಇದು ಯಾಕೆ ಅಂತ ಪ್ರಶ್ನೆ ಬರ್ತದೆ ಅಲ್ವಾ? ಆದ ಕಾರಣ ಈ ಪ್ರಕರಣ ಮುಚ್ಚಿ ಹಾಕಲಿಕ್ಕೆ ಅವರೇ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತೇಳಿ ನಾನು ಅವರ ಮೇಲೆ ತನಿಖೆ ನಡೆಸಿ ಅವರ ಮೇಲೆ ಆಕ್ಷನ್ ತಗೊಳ್ಬೇಕು ಅಂತೇಳಿ ಆಗ್ರಹ ಮಾಡಲಿಕ್ಕೆ ಈ ಪತ್ರಿಕಾಗೋಷ್ಠಿನ ಕರೆದಿದ್ದೇನೆ. ನಾನು ಆ ವಿಷಯಕ್ಕೆ ಬರ್ತೇನೆ. ಏನಂತ ಹೇಳಿದರೆ, ನೆಕ್ಲಾಡಿ 34 ನೆಕ್ಲಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನೆಕ್ಲಾಡಿ ಗ್ರಾಮದ ಸರ್ವೆ ನಂಬರ್ 51/1ರಲ್ಲಿ 6 ಸೆನ್ಸು ಮತ್ತು 10 ಸೆನ್ಸು ಜಾಗವನ್ನು ಪಂಚಾಯತಿ ಕೊಟ್ಟು ನನಗೆ ಏಕ ನಿವೇಶನ ನಕ್ಷೆಯನ್ನು ನಗರ ಯೋಜನೆ ಪ್ರಾಧಿಕಾರದಿಂದ ಮಾಡಿ ಕೊಡಬೇಕು, ಅನುಮೋದನೆ ಮಾಡಿ ಕೊಡಬೇಕು ಅಂತೇಳಿ ಪಂಚಾಯತಿಗೆ ಅರ್ಜಿ ಕೊಡ್ತಾರೆ. ಪಂಚಾಯತಿಯಿಂದ ನಗರ ಯೋಜನಾ ಪ್ರಾಧಿಕಾರಕ್ಕೆ ಪೂಡಕ್ಕೆ ಆ ಪ್ರಸ್ತಾವನೆ ಬರ್ತದೆ. ಪ್ರಸ್ತಾವನೆ ಬಂದಾಗ ಇವರು ಏನು ಮಾಡ್ತಾರೆ ಅಂತ ಹೇಳಿದರೆ, 24ನೇ ತಾರೀಕಿಗೆ ಅವರಿಗೆ ಚಲನ್ ಕಟ್ಟಲಿಕ್ಕೆ ಆದೇಶ ಮಾಡ್ತಾರೆ. ಚಲನ್ ಕಟ್ಟಲಿಕ್ಕೆ ಆದೇಶ ಮಾಡಬೇಕಿದ್ರೆ ಅಲ್ಲಿ ನಿಯಮ ಹೇಗೆ ಅಂತ ಹೇಳಿದರೆ, ಯಾವುದೇ ಒಂದು ಕಡತ ಬಂದರೆ ಏಕವಿನ್ಯಾಸ ನಕ್ಷೆಗೆ ಅನುಮೋದನೆ ಕಡತ ಬಂದಾಗ ಮೊದಲು ಆ ದಾಖಲೆಯನ್ನು ಪರಿಶೀಲನೆ ಮಾಡೋದು. ದಾಖಲೆ ಸರಿ ಇದ್ದರೆ ಅಲ್ಲಿ ನೇರವಾಗಿ ಆ ಸ್ಥಳ ಪರಿಶೀಲನೆ ಮಾಡಬೇಕು. ಸ್ಥಳ ತನಿಖೆ ಮಾಡಿದ ನಂತರ ವರದಿ ಕೊಟ್ಟು ಅವರಿಗೆ ನಂತರ ಆ ಕಡತದಲ್ಲಿ ಆದೇಶ ಮಾಡಿದ ನಂತರ ಅವರು ಚಲನ್ ಕಟ್ಟಲಿಕ್ಕೆ, ಅಂದರೆ ಆ ದುಡ್ಡು ಕಟ್ಟಲಿಕ್ಕೆ, ಅದರ ಶುಲ್ಕ ಕಟ್ಟಲಿಕ್ಕೆ ಅವರು ಚಲನೆ ಮಾಡಿ ಕೊಡ್ತಾರೆ. ಚಲನೆ ಮಾಡಿದ ನಂತರ ಆ ಚಲನ ಒಂದು ಬ್ಯಾಂಕಲ್ಲಿ ಕಟ್ಟಿದ ನಂತರ ಒಂದು ಸ್ಲಿಪ್ಪನ್ನು ಅಲ್ಲಿ ಕೊಟ್ಟ ನಂತರ ಅಧಿಕೃತ ಆದೇಶ ಹೋಗುವಂಥದ್ದು. ಇದು ಯಾವುದು ಸಿಂಗಲ್ ಲೇಔಟ್ ಏಕ ವಿನ್ಯಾಸ ನಕ್ಷೆಯಲ್ಲಿ ಒಂದು ದಾಖಲೆಯಲ್ಲಿ ಕಚೇರಿ ಆಗುವಂಥ ಕ್ರಮ. ಆದರೆ ಇಲ್ಲಿ ಏನಾಗಿದೆ ಅಂತ ಹೇಳಿದರೆ, ಇವ್ರು ಏನು ಕೊಡ್ತಾರೆ ಅಂತ ಹೇಳಿದರೆ, ನಿಮಗೆ ಫೋರ್ಜರಿ ನಂಬ್ರ ಆದೇಶ ಒಂದು ಫೋರ್ಜರಿ ಆದೇಶ ಅಂದರೆ ನಾನು ಮಾಡಿದೆ ಈ ದಾಖಲೆ ಹೇಗಿತ್ತು ಅಂತ ಹೇಳಿದರೆ, ಇದು ಪೂಡದ ಲೆಟರ್ಡಲ್ಲೇ ಹೆಸರಲ್ಲಿ ಲೆಟರ್ಡಿ ಮಾಡಿದ್ದಾರೆ. ಪೂಡದ ಲೆಟರ್ಡಲ್ಲೇ ಮಾಡಿ ಇಲ್ಲಿ ರಾಜ್ಯ ಸರ್ಕಾರದ ಲಾಂಛನ ಇದೆ, ನಿಮಗೆ ಕೊಟ್ಟದ್ರೆ ಇರ್ಬೋದು, ರಾಜ್ಯ ಸರ್ಕಾರ ಲಾಂಛನ ಇದೆ. ಇಲ್ಲಿ ಏನು ಮಾಡ್ತಾರೆ, ಅದರಲ್ಲಿ ಯಾರು ಈ ಫೋರ್ಜರಿ ಅಂತ ಹೇಳುವ ಲೆಟ್ರಲ್ಲಿ ನಿಮ್ಮ ಶುಲ್ಕದ ರಸೀದಿ ಮತ್ತು ಚಲನ್ ನಂಬರನ್ನು ಕೂಡ ಮೆನ್ಷನ್ ಮಾಡ್ತಾರೆ. ಉಲ್ಲೇಖ 4ರಲ್ಲಿ ಉಂಟು, ನಾನು ಹೈಲೈಟರ್ ಹಾಕಿದ್ದೇನೆ, ಅಲ್ಲಿ ಹೈಲೈಟರ್ ಮಾಡಿದ್ದಾರೆ. ಅದರಲ್ಲಿ ಶುಲ್ಕವನ್ನು ಪಾವತಿ ಇತ್ತು. ಶುಲ್ಕ ಪಾವತಿ ನಂತರ ಅವರು ಕೊಡಬೇಕು, ಆದೇಶ ಕೊಡಬೇಕು. ಈಗ ಮೆಂಬರ್ ಸೆಕ್ರೆಟರಿ ಏನು ಹೇಳ್ತಾರೆ, ಪೂಡದ ಗುರುಪ್ರಸಾದ್ ಏನು ಹೇಳ್ತಾರೆ ಅಂದರೆ, ನನ್ನ ಸಹಿ ಫೋರ್ಜರಿ ಆಗಿದೆ, ನನ್ನ ಸಹಿ ಫೋರ್ಜರಿ ಆಗಿದೆ ಅಂತ ಹೇಳ್ತಾರೆ. ಇದರಲ್ಲಿ ಸಹಿ ಮಾತ್ರ ಫೋರ್ಜರಿ ಅಲ್ಲ, ಕಚೇರಿ ಮೊಹರು ಸೀಲ್ ಫೋರ್ಜರಿ ಆಗಿದೆ, ಲೆಟರ್ಡ್ ಫೋರ್ಜರಿ ಆಗಿದೆ, ಲಾಂಛನ ದುರುಪಯೋಗ ಆಗಿದೆ. ಇದು ದೊಡ್ಡ ಆಫೆನ್ಸ್. ಅದು ಸರ್ಕಾರದ ಲಾಂಛನವನ್ನು ದುರುಪಯೋಗ ಮಾಡೋದು ದೊಡ್ಡ ಆಫೆನ್ಸ್. ಲಾಂಛನಕ್ಕೆ ಒಂದು ಸಂಹಿತೆ ಇದೆ, ಯಾರು ಹಾಕಬೇಕು, ಹೇಗೆ ಹಾಕಬೇಕು. ಆ್ಯಕ್ಚುಲಿ ಈ ನಗರ ಸ್ಥಳೀಯ ಸಂಸ್ಥೆ ಯಾವುದು ಕೂಡ ಈ ಏನು ಸರ್ಕಾರ ಅಧೀನದಲ್ಲಿರುವಂಥ ನಿಗಮಗಳು ಇವರು ಎಲ್ಲ ಲಾಂಛನ ಹಾಕಲಿಕ್ಕಿಲ್ಲ. ಲಾಂಛನ ಹಾಕೋದು ಸರ್ಕಾರದ ಅಧೀನದ ಇಲಾಖೆಗಳು ಮಾತ್ರ. ಆದರೆ ಇಲ್ಲಿ ಲಾಂಛನ ಹಾಕಿದ್ದಾರೆ. ಪೂಡದವರ ಅಧಿಕೃತ ಲೆಟ್ರಲ್ಲಿ ಲಾಂಛನ ಇಲ್ಲ. ಇಂಥ ದುರುಪಯೋಗವನ್ನು ಇವ್ರು ಕೇವಲ ಸಹಿ ಅಂತೇಳಿ ಮಾತ್ರ ಇವರು ಕೊಟ್ಟಿದ್ದಾರೆ ಹೊರತು ಇವರು ಎಲ್ಲವನ್ನ ಅಂಶವನ್ನು ಅದರಲ್ಲಿ ತೋರಿಸಲಿಲ್ಲ.
ಹಾಗೆ ಸರ್, ಇದಕ್ಕೆ ಲಾಂಛನ ಕೊಟ್ಟದ್ದು ಯಾರು ಹಾಗಾದ್ರೆ? ಲಾಂಛನ
ಫೋರ್ಜರಿಯಲ್ಲಿ ಉಂಟು, ಫೋರ್ಜರಿಯಲ್ಲಿ. ಈಗ ಇದು ಎರಡು ಲೆಟರ್ ಪೂಡೆಯಿಂದ ಓದ್ದು ಮತ್ತೆ ಬರ್ತೇನೆ. ಈ ಲಾಂಚ್ ಅವರು ಏನು ಕೊಡಬೇಕಿತ್ತು ಕಂಪ್ಲೇಂಟ್ ಕೊಡುವಾಗ? ಲಾಂಛನ ದುರುಪಯೋಗ ಆಗಿದೆ, ನನ್ನ ಕಚೇರಿಯ ಮೊಹರು ದುರುಪಯೋಗ ಆಗಿದೆ, ಲೆಟರ್ಡ್ ದುರುಪಯೋಗ ಆಗಿದೆ ಕೊಡಬೇಕಿತ್ತಲ್ಲ. ಖಾಲಿ ಸಹಿ ಮಾತ್ರ ದುರುಪಯೋಗ ಮಾತ್ರ ಕೊಟ್ಟಿದ್ದಾರೆ. ಕೊಟ್ಟು ಪಂಚಾಯತಿ ಕೊಟ್ಟು ಏನಾಗಿದೆ ಅಂತ ಹೇಳಿದ್ರೆ, ಕತೆ ಹೇಳ್ತೇನೆ. ಪಂಚಾಯತಿಗಳು ಕೊಟ್ಟ ಲೆಟ್ರಲ್ಲಿ ಅಲ್ಲಿ ಏನಾಗಿದೆ, 911 ರದ್ದು ಮಾಡಿದ್ದಾರೆ. ಇವರು 911 ಈ ಫೋರ್ಜರಿ ಅಂತ ಹೇಳುವಂಥ ಪತ್ರದ ಆಧಾರದಲ್ಲಿ ಪಂಚಾಯತಲ್ಲಿ 911 ಕೊಟ್ಟಿದ್ದಾರೆ ಆ ಪಾರ್ಟಿಗೆ. ಯಾರು ನಾಗೇಶು ಮತ್ತು ಒಂದು ಕಲ್ಪನಾ ಅಂತೇಳಿ ಎರಡು ಹೆಸರಲ್ಲಿದೆ. ಅವರೇನು ಮಾಡಿದ್ದಾರೆ, ಇಮಿಡಿಯೇಟ್ ಅದನ್ನು ಮಾರಿದ್ದಾರೆ ಬೇರೆಯವರಿಗೆ. 911 ಆಗಿದಲ್ಲ, ಬೇರೆಯವರಿಗೆ ಮಾರಿದ್ದಾರೆ. ಬೇರೆಯವರಿಗೆ ಮಾರಿದಾಗ ಏನಾಯಿತು, ಪಾಪ ಅವ್ರು ಏನು ಮಾಡಿದ್ರು, ಅವರು ಕಟ್ಟಡ ಅನುಮತಿ ಕೇಳುವಾಗ ನಿಮ್ಮದು ಫೋರ್ಜರಿ, ನಿಮ್ಮದು ರಿಜೆಕ್ಟ್ ಆಗಿದೆ ಅಂತ ಕೊಟ್ಟರು.
ಅವರು ಇನ್ನೋಸೆಂಟ್, ಅವ್ರಿಗೆ ಗೊತ್ತಿಲ್ಲ. ಅವರು 48 ಲಕ್ಷ ರೂಪಾಯಿ ಕೊಟ್ಟು ಪರ್ಚೇಸ್ ಮಾಡಿದ್ದು. ನಿಮಗೆ ಗೊತ್ತಿಲ್ಲ, 48 ಲಕ್ಷದಲ್ಲಿ ಅಧಿಕೃತವಾಗಿ ಸ್ಟ್ಯಾಂಪ್ ಡ್ಯೂಟಿಯಾಗಿ ಹೋಗ್ತದೆ, ಅನಧಿಕೃತವಾಗಿ ಯಾವ ವ್ಯವಹಾರ ಆಗ್ತದೆ ಅಂತೇಳಿ. 48 ಲಕ್ಷ ರೂಪಾಯಿ ಕೊಟ್ಟು ಈ ನಿವೇಶನ ಬರ್ಕೊಂಡಿದ್ದಾರೆ. ಅವರು ಈಗ ಆ ನಿವೇಶನದಲ್ಲಿ ಮನೆ ಕಟ್ಟಲಿಕ್ಕೆ ಆಗೋದಿಲ್ಲ, ಏನು ಮಾಡಲಿಕ್ಕೆ ಆಗೋದಿಲ್ಲ. ಅವರಲ್ಲಿ ಅದರಲ್ಲಿ ಈ ಒಂದು ಮೋಸ ವಂಚನೆ ಜಾಲದಲ್ಲಿ ಬಲಿಯಾಗಿದ್ದಾರೆ. ಈಗ ನಾನು ಹೇಳುವಂಥದ್ದು, ಕಚೇರಿ ಒಂದು ಅಧಿಕೃತ ಸರ್ಕಾರದ ಕಚೇರಿಯ ಮೊಹರು, ಲೆಟ್ರೆಡು, ಸೀಲು, ಸಹಿ ಎಲ್ಲ ದುರುಪಯೋಗ ಆಗಿದ್ದಾರೆ. ನಾನು ಪೊಲೀಸ್ ಕಂಪ್ಲೇಂಟ್ ಯಾಕೆ ಕೊಟ್ಟಿಲ್ಲ ಅಂತೇಳಿ FIR ಮಾಡಬೇಕಿತ್ತಲ್ಲ, ಯಾಕೆ ಮಾಡಿಲ್ಲ ಅಂತೇಳಿ ಸಂಶಯ ಉಂಟು ಮಾಡಿದ ಅದೇ. ಇವತ್ತು ನಾನು ಪತ್ರಿಕಾಗೋಷ್ಠಿ ಮಾಡಲಿಕ್ಕೆ ಕೂಡ ಕಾರಣ ಅದೇ. ನನಗೆ ವಿಷಯ ಮೊದಲಿಗೆ ಗೊತ್ತಿದ್ದು ಕೂಡ ನಾನು ಮಾತಾಡಲಿಲ್ಲ. ಇವತ್ತು ನಾಳೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ, ಇದರ ಹಿಂದಿರುವ ಜಾಲ, ಇದರಿಂದ ಯಾರೆಲ್ಲ ಕೈ ಇದೆ, ಅದರಲ್ಲಿ ಹೊರಗೆ ಬರ್ತದೆ ಅಂತ ನಾನು ತಿಳ್ಕೊಂಡದ್ದು. ಆದರೆ ಇವರು ಇಷ್ಟು ಸಮಯ ಆದರೂ ತಾವು ಪೊಲೀಸ್ ಕಂಪ್ಲೇಂಟ್ ಕೊಡದ ಕಾರಣ ಇದರಲ್ಲಿ ಇವರು ಇನ್ವಾಲ್ವ್ ಆಗಿದ್ದಾರೆ ಅಂತೇಳುವಂಥ ಭಾವನೆಯಿಂದಾಗಿ ಪತ್ರಿಕಾಗೋಷ್ಠಿ ಮಾಡ್ತಿದ್ದೇನೆ. ಒಬ್ಬ ಸರ್ಕಾರದ ಅಧಿಕಾರಿಯಾಗಿ ಅವರ ಪೋಸ್ಟ್ ಏನಂದರೆ AC grade, ಅದು ಕ್ಲಾಸ್ 1 ಆಫೀಸರ್, ಜವಾಬ್ದಾರಿ ಇದೆ, ಅವ್ರು ಮಾಡಬೇಕಲ್ಲ, ಅವ್ರು ಮಾಡಲಿಲ್ಲ. ಆದ ಕಾರಣ ನಾನು ಸರ್ಕಾರದ ಅಧಿಕಾರಿಗಳನ್ನು ಮೇಲಾಧಿಕಾರಿ ಆಗ್ರಹ ಮಾಡಿದ ಅವರನ್ನು ಕೂಡಲೇ ಸೇವೆಯಿಂದ ಅಮಾನತು ಮಾಡಬೇಕು ಮತ್ತು ಈ ಫೋರ್ಜರಿ ಪ್ರಕರಣವನ್ನು ತನಿಖೆ ಹೊರಡಿಸಬೇಕು. ಮತ್ತೊಮ್ಮೆ ಹಲವಾರು ಅವರ ಭ್ರಷ್ಟಾಚಾರ ಪ್ರಕರಣ ನಾನು ಹೇಳ್ತೇನೆ, ಅದನ್ನೆಲ್ಲ ತನಿಖೆಗೆ ಒಳಪಡಿಸಬೇಕು ಅಂತ ಒಂದು ಆಗ್ರಹ ಮಾಡಲಿಕ್ಕೆ ಈ ಗೋಷ್ಠಿಯನ್ನು ನಾನು ಕರೆದಿದ್ದೇನೆ. ಇನ್ನೊಂದು ವಿಚಾರದಲ್ಲಿ ಮೂಲ ವಿಚಾರ ನಾನು ಬರ್ತೇನೆ. ಯಾಕೆ ಅಂತ ಅಲ್ಲಿ ಸಫರ್ ಆಗಿದ್ದಾರೆ, ಯಾರು ಅನ್ಯಾಯಕ್ಕೊಳಗಾಗಿದ್ದಾರೆ ಪರ್ಚೇಸ್ ಮಾಡಿದವರು, ಅಲ್ಲಿ ಇವರು ಸ್ಥಳ ತನಿಖೆ ಹೋಗಬೇಕಿತ್ತಲ್ಲ. ಇವರು ಆ ಕಡತವನ್ನು ಪರಿಶೀಲನೆ ಮಾಡಲಿಕ್ಕೆ ಆ ಸ್ಥಳ ತನಿಖೆ ಹೋಗಬೇಕು, ಹೋಗೋದು ಅದೇ ಕರ್ತವ್ಯ, ಅವ್ರದ್ದು ಹೋಗ್ಬೇಕು, ಅಲ್ಲಿ ಫೀಲ್ಡ್ ನೋಡಬೇಕು. ಇವರು ಹೋದಾಗ ನನಗೆ ತಿಳಿದಂಥ ಮಾಹಿತಿ ಪ್ರಕಾರ ಎರಡು ನಿವೇಶನ ಕೂಡ ಏನೋ ಅಲ್ಲಿ ಫೋರ್ಜರಿ ಅಂತ ಕೊಟ್ಟಿದ್ದಾರ, ಈ ಎರಡು ನಿವೇಶನ ಕೂಡ ನೇತ್ರಾವತಿ ನದಿಯ ದಡದಲ್ಲಿದೆ. ರಿವರ್ ಬಫರ್ ಬರ್ತದೆ, ನದಿಯ ಪರಂಬೋಕು ಅಂತ ಬರ್ತದೆ, ನದಿಗೆ ಪರಂಬೋಕು ಇಷ್ಟು ಬಿಟ್ಟು ಕಟ್ಟಬೇಕು ಅಂತಿದೆ. ಇಲ್ಲಿ ನದಿ ಪರಂಬೋಕಿನಲ್ಲಿ ಒಂದು ವೇಳೆ ಅವರನ್ನು ಹೋಗ್ತಿದ್ರೆ, ಹೋಗಿದ್ರೆ ನನಗೆ ಗೊತ್ತಿಲ್ಲ, ಅವರು ನದಿ ಪರಂಬೋಕಿದ್ದಕ್ಕೆ ಚಲನೆ ಕಟ್ಟಿಸಲಿಕ್ಕೆ ಆಗುದಿಲ್ಲ, ಅಲ್ಲೇ ರಿಜೆಕ್ಟ್ ಮಾಡಬೇಕಿತ್ತು, ರಿಜೆಕ್ಟ್ ಮಾಡಲಿಲ್ಲ. ನನ್ನ ಅಂದಾಜು ಪ್ರಕಾರ ಹಣ ತಗೊಂಡು ಯಾವುದನ್ನು ನೋಡುವುದಿಲ್ಲ, ಇವರು ಅಲ್ಲಿ ಕೊಟ್ಟಿದ್ದಾರೆ. ಏನು 9/11 ಇವರು ವಿನ್ಯಾಸ ನಕ್ಷೆಗೆ ಆದೇಶ ಕೊಟ್ಟಿದ್ದಾರೆ. ಈಗ ಅವರು ಹೇಳೋದು ನನ್ನ ಸಹಿ ದುರುಪಯೋಗ ಆಗಿದೆ, ಅದರಲ್ಲಿ ಸಂಶಯ ಇದೆ. ನಿಶಾಂತ್ ಹೇಳಿದಾಗೆ ಈ ಫೋರ್ಜರಿಯನ್ನು ಕೊಟ್ಟಿದ್ದಾರೆ, ನಿಮಗೆ ಅಧಿಕೃತವಾದಂಥ ಅವರ ಒಂದು ಲೆಟರ್ ಕೊಟ್ಟಿದ್ದಾನೆ. ಅಂದರೆ ಅಧಿಕೃತವಾಗಿ ಅವರು ಏನು ಬರೆದಿದ್ದಾರೆ ಪಂಚಾಯತಿಗೆ, ಆ ಪಂಚಾಯತಿಯಲ್ಲಿ ಕೂಡ ಚಲನ್ ನಂಬರ್ ಸೇಮ್ ಹಾಕಿದ್ದಾರೆ. ಅದರಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದರೆ, ಸಹಿಯನ್ನು ಫೋರ್ಜರಿ ಮಾಡಿದ್ದಾರೆ ಮತ್ತು ತಪ್ಪು ಮಾಹಿತಿ ನೀಡಿ ವಿನ್ಯಾಸನ ಅನುಮೋದನೆ ಪಡೆದಿರುವುದು. ತಪ್ಪು ಮಾಹಿತಿ ಹೇಗೆ ನೀಡ್ತಾರೆ?
ದಾಖಲೆಯಲ್ಲಿ ತಪ್ಪು ಮಾಹಿತಿ ನೀಡಿದರೆ ಅವರು ದಾಖಲೆ ಪರಿಶೀಲನೆ ಮಾಡುವಾಗ ಗೊತ್ತಾಗ್ತದೆ. ಫೀಲ್ಡಿಂದ ತಪ್ಪು ಮಾಹಿತಿ ನೀಡಿದರೆ ಇವರಿಗೆ ಫೀಲ್ಡಿಗೆ ಹೋದಾಗ ಇವರ ಕಣ್ಣಿಗೆ ಕಾಣ್ತದೆ, ಕುರುಡಲ್ಲ, ಕಣ್ಣಿಗೆ ಕಾಣ್ತದೆ. ಅಲ್ಲಿ ನದಿ ಪರಂಬೋಕಿನ ಜಾಗದಲ್ಲಿ ನಿವೇಶ ಇರುವ ಕಾರಣ. ಇನ್ನೊಂದು ನೀವು ನೆನಪು ಮಾಡಿದ್ರೆ ಒಳ್ಳೆಯದಾಯಿತು, ನಿಶಾಂತ್ ಒಂದು ಪಾಯಿಂಟನ್ನು ಹೇಳಿದ್ರಿ. 911 ಮಾಡಬೇಕಿದ್ರೆ, ವೇಗ ವಿನ್ಯಾಸ ನಕ್ಷೆ ಮಾಡಬೇಕಿದ್ರೆ ಇದರ ತಾಲೂಕು ಆಫೀಸಿನ ಅಧಿಕಾರಿಗಳು ಇನ್ವಾಲ್ವ್ ಆಗಿದ್ದಾರೆ. ಆ ಪರಂಬೋಕಿನಲ್ಲಿ ಏಕೆ ಕನ್ವರ್ಷನ್ ಕೊಟ್ಟರು ಅಂತಲ್ಲ, ಅದು ನಾವು ಬೇರೆ ಮಾಡ್ತೇವೆ, ನಾವು ಬಿಡುವುದಿಲ್ಲ ಅಷ್ಟೊಂದು, ಬೇರೆ ಮಾಡ್ತೇವೆ, ಅದನ್ನು ನಾನು ಪ್ರಶ್ನೆ ಮಾಡ್ತೇವೆ. ಪರಂಬೋಕು ಜಾಗದಲ್ಲಿ ಕನ್ವರ್ಷನ್ ಮಾಡಲಿಕ್ಕೆ ಆಗುದಿಲ್ಲ, ತಾಲೂಕು ಆಫೀಸಲ್ಲಿ ಕನ್ವರ್ಷನ್ ಆಗಿದೆ, ಅದು ಸಬ್ಜೆಕ್ಟ್ ಬೇರೆ, ಅದು ಬಿಡಿ. ಈಗ ಇವರು ಒಂದು ಚಲನ ಕಟ್ಟಲಿಕ್ಕೆ ಆದೇಶ ಮಾಡಬೇಕಿದ್ರೆ ಕಡತ ಪರಿಶೀಲನೆ ಮಾಡಿದ ನಂತರ ಆಗಿದೆ. ನಾನು ಇದರ ಹಿನ್ನೆಲೆ ಹೇಳ್ತೇನೆ, ಯಾಕೆ ಈ ಪ್ರಕರಣ ಬೆಳಕಿಗೆ ಬಂತು, ಯಾಕಾಗಿ ಇದನ್ನು ಈ ಫೋರ್ಜರಿ ಅಂತೇಳಿ ಕೊಟ್ಟರು ಅಂತ ನಾನು ಹೇಳ್ತೇನೆ. ಅದರ ಕತೆ ಬೇರೆ ಇದೆ, ನಿಮಗೆ ಗೊತ್ತಿಲ್ಲ ನಿಶಾಂತ್. ಅಲ್ಲಿ ಏನಾಗಿದೆ ಅಂದರೆ, ಈ ಎರಡು ಸೈಟ್ನ ಪಕ್ಕ ಇನ್ನೊಂದು ಸೈಟ್ ಇದೆ. ಅವರು ಪಂಚಾಯತಿ ಕೊಡ್ತಾರೆ, ಪಂಚಾಯತಿಂದ ಇಲ್ಲಿಗೆ ಬರ್ತಾರೆ ಸಿಂಗಲ್ ಲೇಔಟಿಗೆ. ಸಿಂಗಲ್ ಲೇಔಟಿಗೆ ಬಂದಾಗ ಇವರು ಏನು ಮಾಡ್ತಾರೆ, ಅವರು ಹಣ ಕೊಡಲಿಲ್ಲ ಇವರಿಗೆ, ಇವರ ಉಂಟಲ್ಲ ಟಾರ್ಗೆಟ್ ಅಂತ, ಆ ಟಾರ್ಗೆಟ್ ಸರಿಯಾಗಲಿಲ್ಲ, ಸ್ಪಂದನೆ ಆಗಲಿಲ್ಲ. ಅವ್ರು ಏನು ಹೇಳಿದರು, ನಿಮ್ಮದು ಅದು ನದಿ ಪರಂಬೋಕು ರಿವರ್ ಬಫರ್ ಬರ್ತದೆ, ನಿಮಗೆ ಆಗುದಿಲ್ಲ ಅಂತೇಳಿ ಹೇಳಿದರು ಆ ವ್ಯಕ್ತಿ. ಆಗ ಇವರು ಪ್ರಶ್ನೆ ಮಾಡಿ, ಅವರು ಪ್ರಶ್ನೆ ಮಾಡಿದ್ರು, ಅದೇ ಯಾಕೆ ಕೊಟ್ಟರು, ಅವರೇ ಯಾಕೆ ಕೊಟ್ರಿ ನೀವು, ಅವ್ರದ್ದು ಕೂಡ ನನ್ನ ಪಕ್ಕದಿರೋದಿಲ್ಲ, ಅವರೇ ಯಾಕೆ ಕೊಟ್ರಿ? ಅಲ್ಲಿ ಸ್ವಲ್ಪ ವಾಗ್ವಾದ ಆಯಿತು. ವಾಗ್ವಾದ ಇವರು ಹೇಳಿದ್ರು, ನಾನು ಮೇಲಾಧಿಕಾರಿ, ನನ್ನನ್ನು ಮಾಡಿದ್ರೆ ನಾನು ಮೇಲಾಧಿಕಾರಿ ಮೇಲೆ ಕಂಪ್ಲೇಂಟ್ ಕೊಡ್ತೇನೆ ಅಂತ ಹೇಳುವಾಗ ಈ ಮನುಷ್ಯನಿಗೆ ಹೆದರಿಕೆಯಾಗಿ ದೊಡ್ಡ ದೊಡ್ಡ ರಾದ್ಧಾಂತ ಆಗ್ತದೆ, ನಾನು ಸಿಕ್ಕಾಕೊಳ್ತೇನೆ ಅಂತೇಳಿ ಹೆದರಿ ಇವತ್ತು ಈ ಫೋರ್ಜರಿ ಅಂತೇಳಿ ಮಾಡಿದ್ದು. ಖಾಲಿ ಲೆಟರ್ ಫೋರ್ಜರಿ ಹಾಕಿದ್ರೆ ಉಂಟಲ್ಲ, ಅದು ಕೂಡ ಹಣ ತೆಗೊಂಡು ನಂದೆ ಅಂತ ಹೇಳುವಂಥ ವ್ಯಕ್ತಿ ಆ ಮನುಷ್ಯ. ದುಡ್ಡು ಕೊಟ್ಟರೆ ಯಾವುದನ್ನು ಹೇಳುವಂಥ ವ್ಯಕ್ತಿ ಆ ಮನುಷ್ಯ, ಅಂತ ಅಧಿಕಾರಿ. ಖಾಲಿ ಸಹಿಯಾಗಿ ಭಾರಿ ಪ್ರಾಮಾಣಿಕನಾಗಿ ನಾನು ಸಹಿ ಫೋರ್ಜರಿ ಆಗಿದೆ ಅಂತೇಳಿ ಇದು ಕೊಡಬೇಕಿದ್ರೆ ಇದರ ಹಿನ್ನೆಲೆ ಇದು ಅಂತ ಹೇಳಲಿಕ್ಕೆ ಬೇಕು ನಾನು ಪತ್ರಿಕಾಗೋಷ್ಠಿ ಮಾಡಿದ್ರೆ ಹಿನ್ನೆಲೆ ಇದು. ಒಂದು ವೇಳೆ ಅವರು ಪ್ರಶ್ನೆ ಮಾಡಿದರೆ ಇವರು ನೇರವಾಗಿ ಸಸ್ಪೆಂಡ್ ಆಗ್ತಾರೆ. ಆದರೆ ಈ ಕೂಡಲೇ ಇದು ಸಿಕ್ಕಾಕೊಳ್ಳೋದು ಬೇಡ ಅಂತೇಳಿ ಈ ಫೋರ್ಜರಿ ಅಂತ ಹೇಳಿ ಇವತ್ತು ಆ ಪಂಚಾಯತಿಗೆ ಕೊಟ್ಟು ಪಂಚಾಯತನ್ನು 911 ರದ್ದು ಮಾಡಿದ್ದಾರೆ. ಇವ್ರು ಯಾಕೆ ಪೊಲೀಸ್ ಕಂಪ್ಲೇಂಟ್ ಕೊಡಲಿಲ್ಲ ಅಂತ ಹೇಳೋದು ನೋಡಿ, ಇದರೊಂದು ಹಿಂದೆ ಜಾಲ ಇದೆ. ನನಗೆ ತಿಳಿದ ಮಟ್ಟಿಗೆ ಆ ಗ್ರಾಮ ಪಂಚಾಯತ್, ನೆಕ್ಲರ್ ಗ್ರಾಮ ಪಂಚಾಯತರ ಮಾಜಿ ಅಧ್ಯಕ್ಷರು, ಈಗ ಹಾಲಿ ಸದಸ್ಯರು, ಅವರು ಇದರಲ್ಲಿ ಈ ಒಂದು ವಂಚನ ಜಾಲದಲ್ಲಿ ಇದ್ದಾರೆ ಅಂತೇಳಿ. ಬೇರೆ ಕೂಡ ಜನ ಇರ್ಬೋದು, ಈಗ ಸೀಲ್ ಮೊಹರ ಸೀಲ್ ಫೋರ್ಜರಿ ಮಾಡೋರು ಇರ್ಬೋದು, ಲೆಟರ್ ಫೋರ್ಜರಿ ಮಾಡೋರು ಇರ್ಬೋದು, ದೊಡ್ಡ ಜಾಲ ಇದೆ. ಈ ಜನರಿಗೆ ಅರ್ಥ ಆಗುದಿಲ್ಲ ಎಂತ ಗೊತ್ತುಂಟ, ಅವರವರ ಕಡತವನ್ನು ಯಾರ ಕೈಲಿ ಕೊಡಬಾರ್ದು, ಅವರು ನೇರವಾಗಿ ಮಾಡಿಸ್ಬೇಕು. ನೇರವಾಗಿ ಮಾಡಿಸಿದ ಸಮಸ್ಯೆ ಆಗುದಿಲ್ಲ. ಯಾಕಂದ್ರೆ ಈ ಫೋರ್ಜರಿಯ ನಿಜವಾಗಿ ಎಫೆಕ್ಟ್ ಆಗೋದು ಯಾರು ಗೊತ್ತುಂಟ?
ಯಾರು ಮೂಲ ಅರ್ಜಿ ಕೊಟ್ಟಿದ್ದಾರೆ, ನಾಗೇಶ್ ಮತ್ತು ಕಲ್ಪನಾ ಅಂತೇಳಿ, ಅವರ ಮೇಲೆ ಆ್ಯಕ್ಷನ್ ಆಗ್ತದೆ. ಆದರೆ ಅವರು ಇನ್ನೋಸೆಂಟ್, ಅವ್ರಿಗೆ ಗೊತ್ತಿರೋದಿಲ್ಲ ಯಾರ ಹತ್ರ ಕೊಟ್ಟಿರ್ತಾರೆ ಅವರು. ಕೊಟ್ಟಾಗ ಈ ಜಾಲಗಳೇನು ಮಾಡ್ತಾರೆ, ಇದನ್ನೆಲ್ಲ ಸೇರಿಕೊಂಡು ಈ ಥರದ ದುರುಪಯೋಗ. ಹಿಂದೆ ಕೂಡ ಒಂದು ಕತೆ ಆಗಿತ್ತು. ಈ ಸಿಂಗಲ್ ಲೇಔಟಲ್ಲಿ ಕಟ್ ಕನ್ವರ್ಷನ್ ಏನಾಯ್ತು ಅಂತಂದರೆ, 50 ಸೆನ್ಸು ಜಾಗ ಇದ್ದದನ್ನು ದುಂಬು RTC ಆದಲ್ಲಿ 10 ಸೆನ್ಸು ಬೇರೆಯವರಿಗೆ ಮಾರಿದ್ದಾರೆ. ಅವರು 10 ಸೆನ್ಸನ್ನು ಇಲ್ಲಿ ಕನ್ವರ್ಷನ್ ಬಂದಾಗ ಕಟ್ ಕನ್ವರ್ಷನ್ ಆಗಿ ಬರ್ತದೆ, ಅದಕ್ಕೆ ಕೊಡುವುದಿಲ್ಲ. ಟೋಟಲ್ 50 ಸೆನ್ಸು ಕನ್ವರ್ಷನ್ ಆಗಿದೆ. ಆಗೇನು ಮಾಡಿದೆ ಅಂದರೆ, ಇವ್ರದ್ದು ಹಣ ತಗೊಂಡು ನಾನು ಸರಿ ಮಾಡಿ ಕೊಡ್ತೀನಿ ಒಬ್ಬ ಬ್ರೋಕರೆಲ್ಲ ಒಬ್ಬ ಮೈನ್ ಜನ. ಅವು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅವು ಈ ಕನ್ವರ್ಷನ್ ಆರ್ಡ್ರನ್ನೇ ತಿದ್ದಿ 50ನ್ನು 10 ಮಾಡಿ ಇಲ್ಲಿ ಕೊಟ್ಟು ಪಾಸ್ ಮಾಡ್ತಾನೆ. ಮತ್ತೆ ಗೊತ್ತಾಗ್ತದೆ, ಆಗ AC ಅವರು ಕೂಡ ಚೇರ್ಮನ್ ಆಗಿದ್ದರು. ಮತ್ತೆ ಗೊತ್ತಾಗ್ತದೆ. ಆಗ ಏನಾಯಿತು, ಆ ಪ್ರಕರಣನ ಎಷ್ಟು ಮಾಡಿದ ನಾನೇ, ಆದರೆ ಆ ಒಂದು ಪ್ರಕರಣದ ಆ ಫಲಾನುಭವಿ ಯಾರು ಗೊತ್ತ, ಅವರು ಬರೇ ಬಡ ಒಂದು ಹೆಂಗಸು, ಏನು ಗೊತ್ತಿಲ್ಲ, ಅಮಾಯಕ ಹೆಂಗಸು, ಪ್ರಾಯದ ಹೆಂಗಸು. ಆದರೆ AC ನನ್ನ ಹತ್ರ ಹೇಳಿದಂದರೆ ನಾನು ಅವರ ಮೇಲೆ ಆ್ಯಕ್ಷನ್ ತಗೊಳ್ತೇನೆ ಅಂತ. ತಗೊಳ್ಬೇಕಾದ್ರೆ ಇದ್ರೆ ಯಾರಿದ್ದಾರೆ ಅಂತೆಲ್ಲ ಅದು ಹುಡುಕಲಿಕ್ಕೆ ಆಗೋದಿಲ್ಲ ಅಂತ. ಹಾಗೆ ನಾನು ರಿಕ್ವೆಸ್ಟ್ ಮಾಡಿದೆ, ಸರ್ ಸರ್ ಇಲ್ಲ ನೀವು ಕ್ಯಾನ್ಸಲ್ ಮಾಡಿ, ಪೊಲೀಸ್ ಕಂಪ್ಲೇಂಟ್ ಕೊಡಬೇಡಿ ಅಂದರೆ ಪಾಪ ಅದು ಗೊತ್ತಿಲ್ಲ, ಅವ್ರು ಯಾರ ಹತ್ರ ತಗೊಂಡು ಬಂದು ಇಲ್ಲಿ ಮಾಡ್ತಾರೆ. ಕೆಲವು ಬ್ರೋಕರ್ಗಳಿದ್ದಾರೆ, ಕೆಲವು ಜನ ಇದ್ದಾರೆ, ಎಲ್ಲರೂ ಮಾಡ್ತಾರೆ ಅಂತ ಹೇಳೋದಿಲ್ಲ. ಕೆಲವರು ಹಣ ತಗೊಳ್ತಾರೆ ಪ್ರಾಮಾಣಿಕ, ಅದರಲ್ಲಿ ಪ್ರಾಮಾಣಿಕತೆ, ಹಣ ತೆಕ್ಕೊಂಡು ಪ್ರಾಮಾಣಿಕತೆಯಲ್ಲಿ ಕೆಲಸ ಮಾಡುವವರು ಇದ್ದಾರೆ. ಫೋರ್ಜರಿ ಮಾಡೋದನ್ನೇ ಬ್ರೋಕರ್ಗಳಲ್ಲಿ ಕೂಡ ಫೋರ್ಜರಿ ಮಾಡೋದನ್ನೇ ಕೆಲಸ ಮಾಡಿ ಕೊಡ್ತಾರೆ, ಸ್ವಲ್ಪ ಅವರಲ್ಲೇ ಹಣ ಜಾಸ್ತಿ ತಗೊಳ್ತಾರೆ ಬಿಡಿ. ಆದರೆ ಅದರಲ್ಲೇ ಕೂಡ ನಿಮಗೆ ಎಷ್ಟು ಮಾಡಿ ಕೊಡ್ತಾರೆ, ಅಷ್ಟು ಮಾಡಿ ಕೊಡ್ತಾರೆ, ಇಷ್ಟು ಕೊಡಬೇಕು ಇಷ್ಟು ಕೊಡಬೇಕು ಅಂತ ಹೇಳಿ ಫೋರ್ಜರಿ ಮಾಡಿ ಈ ಅಮಾಯಕರ ಜನರನ್ನು ಸಿಕ್ಕಿಸಿ ಹಾಕುವಂಥ ಕೆಲಸ ಕೂಡ ನಡೀತಿದೆ. ಅದಕ್ಕೆ ಬೇಕಾಗಿ ನಾವು ಹೇಳುವಂಥದ್ದು ಪೊಲೀಸ್ ಕಂಪ್ಲೇಂಟ್ ಆಗಬೇಕು. ಇದು ಇದರ ಜಾಲ ಯಾರಿದ್ದಾರೆ, ಇದರ ಹಿಂದೆ ಯಾರಿದ್ದಾರೆ, ಈ ಫೋರ್ಜರಿ ಪ್ರಕರಣ ದೊಡ್ಡ ಜಾಲ ಇದೆ. ಒಂದು ವೇಳೆ ಅಧಿಕಾರಿಯೇ ಫೋರ್ಜರಿ ಮಾಡಿದರೆ ಫೋರ್ಜರಿ, ಅವರು ಕೂಡ ಫೋರ್ಜರಿ. ಈಗ ಯಾಕಂದರೆ ಅವ್ರು ಕಂಪ್ಲೇಂಟ್ ಕೊಡುವಾಗ ಅದನ್ನು ಮುಚ್ಚಿ ಹಾಕಿ ಕೊಟ್ಟದ್ದು. ತಪ್ಪು ಮಾಹಿತಿ ಅಂತ ಹೇಳುವಂಥದ್ದು ಉಂಟಾ ರೀ? ಒಂದು ವೇಳೆ ತಪ್ಪು ಮಾಹಿತಿ ಅಂತ, ತಪ್ಪು ಮಾಹಿತಿ ಹೇಳೋದು ಬೇರೆ, ಆಫೀಸಲ್ಲಿರುವಂಥ ನೋಡುವಂಥದ್ದು ಕಡತ ಮಾತ್ರ. ಕಡತದಲ್ಲಿ ತಪ್ಪೇನಾಗಿದ್ದರೆ ಅವರು ಇಮಿಡಿಯೇಟ್ ಅದರ ಮೇಲೆ ಆ್ಯಕ್ಷನ್ ತಗೊಳ್ಬೇಕು. ಫೀಲ್ಡಲ್ಲಿ ತಪ್ಪು ಮಾಹಿತಿ ಕೊಟ್ಟರೆ ಇವ್ರು ನೋಡಿಲ್ಲ ಅಂತಾಯಿತು, ಇವರು ಆ ಸ್ಪಾಟಲ್ಲಿ ನೋಡಿಲ್ಲ ಅಂತಾಯಿತು. ಆದ ಕಾರಣ ಇವರ ಮೇಲೆ ಸೀರಿಯಸ್ ಆಗಿ ಸರ್ಕಾರ ಆ್ಯಕ್ಷನ್ ತಗೊಳ್ಬೇಕು ಅಂತ ಇದರ ತನಿಖೆಯನ್ನು ಒಳಪಡಿಸಬೇಕು. ಯಾಕಂದರೆ ಅವರನ್ನು ತನಿಖೆಗೆ ಒಳಪಡಿಸಬೇಕು. ನೋಡಿ, ಒಂದು ವಿಚಾರ ಹೇಳ್ತೇನೆ, ಅವರ ಮೊಹರು ದುರುಪಯೋಗ ಆಗಿದೆ, ಲೆಟರ್ ದುರುಪಯೋಗ ಆಗಿದೆ ಅಂತ ಹೇಳಿದರೆ ಅವರು ಅವರ ಕಚೇರಿಯಲ್ಲೇ ಪ್ರಾರಂಭ ಮಾಡಬೇಕಲ್ರಿ ತನಿಖೆ. ಸಿಬ್ಬಂದಿಗಳ ಮೂಲಕ ಅಲ್ಲಿಂದ ಮಾಡಬೇಕಲ್ಲ, ತನಿಖೆ ಮಾಡಿಸ್ಬೇಕಲ್ಲ. ನನ್ನ ಕಚೇರಿಯಲ್ಲಿ ಆದಾಗ ನಾನು ಯಾರು ರೆಸ್ಪಾನ್ಸ್ ನಂದು ನಾನು ಮಾಡಬೇಕಲ್ಲ. ಯಾರಾದರೂ ಮಾಡಿರ್ಬೋದಾ? ಕಚೇರಿ ಸಿಬ್ಬಂದಿಗಳು ಇನ್ವಾಲ್ವ್ ಆಗಿದ್ದಾರಾ? ಅದು ಯಾರಿದ್ದಾರೆ ಅಂತಲ್ಲಿ ಪ್ರಥಮ ಹಂತದಲ್ಲಿ ಮಾಡಬೇಕಾದೇನು ಅವರ ಕಚೇರಿಯಲ್ಲಿ ಶುದ್ಧೀಕರಣ ಮಾಡುವಂಥದ್ದು. ಮಾಡಲಿಲ್ಲ ಅವರು, ಇಷ್ಟವರೆಗೆ ಮಾಡಲಿಲ್ಲ.
ಅರ್ಥ ಏನು? ಅವ್ರು ಎಲ್ಲಿಂದ ಬಂದವ್ರಿ ಇಲ್ಲಿ? ಅವ್ರು ಏನು ಗೊತ್ತ, ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಇರುವಂಥ ಮನುಷ್ಯ ಅಲ್ಲಿ ಏನು ಕೇಳುವರಿಲ್ಲ ಹೇಳುವರಿಲ್ಲ, ಮಾಡಿದ್ದೇ ಕಾರ್ಬಾರು, ಆನೆ ನಡೆದದೇ ದಾರಿ ಅಂತೇಳಿ ಪುತ್ತೂರಲ್ಲಿ ಆಗ್ತದ? ಇಲ್ಲೆಲ್ಲ ಭ್ರಷ್ಟಾಚಾರ ಮಾಡಿ ಚಪಾತಿ ಮಾಡಿ ಹಾಕ್ತೇವೆ ನಾವು, ಅದು ಸುಲಭದಲ್ಲಿ ಬಿಡುವುದಿಲ್ಲ. ಅಧಿಕಾರಿಗಳು ಈ ವೇದಿಕೆ ಮೂಲಕ ಎಚ್ಚರಿಕೆ ಕೊಡ್ತಾನೆ. ತುಂಬ ಇಲಾಖೆಯಲ್ಲಿ ಹಾಕೊಂಡು ನಾನು ಮಾತಾಡ್ತೇನೆ, ನನ್ನೆಲ್ಲ ದಾಖಲೆ ಇದೆ. ಭ್ರಷ್ಟಾಚಾರ ಮಿತಿ ಮೀರಿ ಮಾಡಿದ್ರೆ ಉಂಟಲ್ಲ, ನಿಮ್ಮದು ಭ್ರಷ್ಟಾಚಾರ ನಮ್ಗೆ ಗೊತ್ತಿದೆ. ಅಧಿಕಾರಿಗಳು ಚಪಾತಿ ಮಾಡಲಿಕ್ಕೆ ನಾನು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡೋದು. ಪ್ರಾಮಾಣಿಕ ನಾನು ಗೌರವ ಕೊಡ್ತೇನೆ, ನನ್ನ ವಿಷಯ ಬೇರೆ. ಇವತ್ತು ಪುತ್ತೂರು ಬೂಡಕ್ಕೆ ಮೊದಲು ಒಂದು ಅಧಿಕಾರಿ ಇದ್ದರು, ಅಭಿಲಾಷ್ ಅಂತೇಳಿ. ಆ ಬೂಡಕ್ಕೆ ಒಂದು ಗೌರವ ಇತ್ತು, ಪ್ರಾಮಾಣಿಕದಲ್ಲಿ ಕೆಲಸ ಆಗ್ತಿತ್ತು. ಅವರು ಪ್ರಮೋಷನ್ ಆಗಿ ಹೋದ್ರು. ಈ ಮನುಷ್ಯ ಬಂದ ನಂತರ ಬೂಡದ ಇಡೀ ವ್ಯವಸ್ಥೆಯನ್ನೇ ಹಾಳು ಮಾಡಿ ಹಾಕಿದ. ವಾರಕ್ಕೆ ಒಂದು ಸಲ ಬರುವುದು, ವಾರಕ್ಕೆ ಒಂದು ಸಲ ಬಂದಾಗ ಇಲ್ಲಿ ಏನು ಡೀಲ್ ಆಗ್ತದೆ ಆ ಡೀಲ್ ಆದ ಫೈಲನ್ನು ಮಾತ್ರ ಮೂವ್ ಮಾಡೋದು. ನೋಡಿ, ಈ ಪೂಡದ ಮೆಂಬರ್ ಸೆಕ್ರೆಟರಿಗೆ ಪೂಡ ವ್ಯಾಪ್ತಿ ಮಾತ್ರ ಅಲ್ಲ, ಪುತ್ತೂರು ತಾಲೂಕಿನ ಎಲ್ಲ ಗ್ರಾಮದ ಗ್ರಾಮ ಪಂಚಾಯತ್ 9 ಲೆವೆನ್ಗೆ ಬರ್ತದೆ. ಇಲ್ಲಿ ಯಾಕೆ ಸಿಂಗಲ್ ಲೆವೆಲ್ಗೆ ಬರ್ತದೆ. ಅಲ್ಲಿ ರಾಶಿ ಇದೆ, ಫೈಲ್ ರಾಶಿ ರಾಶಿ ಬಿದ್ದಿದೆ. ಮಾಡಬೇಕಲ್ಲ, ವಾರದಲ್ಲಿ ಒಂದು 4 ಅಲ್ಲಿ ಕಾರ್ಪೊರೇಷನ್ ಅಂತದ್ದು ಅಲ್ಲಿ ಮಣ್ಣು ಉಂಟು, ಅಲ್ಲಿ ಮಾಡಲಿ, ಇಲ್ಲದೆ ಅವ್ರು ಬದ್ದು ಕೊಡಲಿ, ನನಗೆ ಮಾಡಲಿಕ್ಕೆ ಆಗುದಿಲ್ಲ ಅಂತೇಳಿ. ಇವರು ಬರ್ತಾರಲ್ಲ, ಯಾರಾದ್ರೂ ಲೇಔಟ್ ಇದ್ದರೆ, ದೊಡ್ಡ ದೊಡ್ಡ ಲೇಔಟ್ ಇದ್ದರೆ ದೊಡ್ಡ ಡೀಲ್ ಮಾಡಿ, ಅದು ಇಲ್ಲೀಗಲ್ ಇರಲಿ, ಲೀಗಲ್ ಇರಲಿ, ಲೀಗಲ್ ಇಲ್ಲದಿರಲಿ, ರಾತ್ರಿ ಹೊತ್ತು ಬಂದು ಇಲ್ಲಿ ಮಾಡ್ತದೆ ಆ ಮನುಷ್ಯ, ಹೆಬ್ರು ಕೊಡ್ತದೆ. ಯಾರು ಬಡಪಾಯಿಗಳು ಕೊಟ್ಟರೆ ಇವತ್ತು ಕೂಡ ಇಷ್ಟು ಸಮಸ್ಯೆ ಆಗ್ತಾ ಉಂಟು ಒಬ್ಬ ಮನೆ ಕಟ್ಟಲಿಕ್ಕೆ, ಸಾಲ ತಗೊಳ್ಳಿಕ್ಕೆ. ಇವತ್ತು ಸೊಸೈಟಿಯಲ್ಲಿ ಕೂಡ ಸಾಲ ತಗೊಳ್ಬೇಕಿದ್ರೆ ಅವರಿಗೆ ಕೃಷಿ ಹತ್ರ ಸಾಲ ತಗೊಳ್ಬೇಕಾದ್ರೆ 9 ಲ್ಯಾಂಡ್ ಬೇಕು, ಈಗ ಕಡ್ಡಾಯಗೊಳಿಸಿದ್ದಾರೆ. ನನಗೆ ಸಮಸ್ಯೆ ಗೊತ್ತಿದೆ, ನಾನು ಎಲ್ಲ ಕೋಆಪರೇಟಿವ್ ಸೊಸೈಟಿ ಗೊತ್ತಿದೆ. ಬೇರೆ ಅಂದರೆ ಬ್ಯಾಂಕಲ್ಲಿ ಕೇಳ್ತಾರೆ, ಸೊಸೈಟಿಯಲ್ಲಿ ಕೇಳ್ತಾರೆ. ಹೌಸಿಂಗ್ ಲೋನ್ ಬೇಕಿದ್ರೆ ಅವರಿಗೆಲ್ಲ 9 ಲೋನ್ ಬೇಕು, ಬೇರೆ ಬೇರೆ ವಿಚಾರಕ್ಕೆ ಅಡವು ಬೇಕಿದ್ರು ಕೂಡ 9 ಲೋನ್ ಬೇಕು. ಅಲ್ಲ, ಈ ಥರದಲ್ಲಿ ತಿಂಗಳುಗಟ್ಟಲೆ ತಿಂಗಳುಗಟ್ಟಲೆ ರಾಶಿ ಇಡುವುದು, ಹಣ ಕೊಟ್ಟವರು ಮಾತ್ರ ಕ್ಲಿಯರ್ ಮಾಡೋದು, ಕೇಳುವರಿಲ್ಲ ಅಂತ ತಿಳ್ಕೊಂಡಿದ್ದಾರೆ ಅವರು. ಎಲ್ಲರಿಗೆ ದಿಮಾಕಂದ್ರೆ ಆ ಮನುಷ್ಯನಿಗೆ ನಿಮ್ಮ ಪೂಡದೊಂದು ಆಡಳಿತ ಮಂಡಳಿ ಅಂತ ಉಂಟಾ, ಅವರನ್ನೇ ಹೈಜಾಕ್ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾನೆ ಮನುಷ್ಯ.
ಅದು ಅವರ ವೀಕ್ನೆಸ್.
ಅದು ನನಗೆ ಗೊತ್ತಿಲ್ಲ, ಅದು ನೀವು ಅವರಲ್ಲಿ ಕೇಳ್ತಾರೆ.
ಈಗ ಈ ಬೂಡದ ಮೆಂಬರ್ ಸೆಕ್ರೆಟರಿಯ ಅದನ್ನು ಯಾರು ನೋಡಿಕೊಳ್ಬೇಕಾದ್ದು?
ಹಾಂ, ಯಾವುದು
ಅವರಿಗೆ ಭ್ರಷ್ಟಾಚಾರ ಆಗ್ತದ ಇಲ್ವಾ ಅಂತ ಹೇಳುವುದನ್ನು.
ಭ್ರಷ್ಟಾಚಾರ ಆಗ ನಾನೀಗ ನಾನು ಅದರ ಬಗ್ಗೆ ಮಾತಾಡಲಿಕ್ಕೆ ಹೋಗುವುದಿಲ್ಲ. ನೀವು ಅದನ್ನು ನನ್ನಲ್ಲಿ ಕೇಳಿದರೆ ನಾನು ಉತ್ತರ ಕೊಡಲಿಕ್ಕೆ ಅದಕ್ಕೆ ಜನ ಅಲ್ಲ. ಅಧಿಕಾರಿಗಳು, ನಾನೀಗ ಅಧಿಕಾರಿಗಳನ್ನ ಟಾರ್ಗೆಟ್ ಮಾಡೋದು. ಮೇಲಧಿಕಾರಿ ಅಂತ ಇದ್ದಾರಲ್ಲ ಒಬ್ಬರು, ಅವ್ರು ಮಾಡಬೇಕಲ್ಲ, ನೋಡ್ಬೇಕಲ್ಲ. ನೋಡಿ, ನಾನು ಇನ್ನೊಂದು ಹೇಳ್ತೇನೆ, ಲೋಕಾಯುಕ್ತ ಅಂತಿದೆ, ನಾನು ಅವರನ್ನು ದೂರುದಲ್ಲ, ಪತ್ರಿಕೆಯಲ್ಲಿ ಬಂದಿದೆ ನೋಡಿ, ಈಗ ಮಾಧ್ಯಮದಲ್ಲಿ ಬಂದಿದೆ, ಅದೇ ಸಾಕು. ಕಟ್ಟಿಂಗ್ ಇಟ್ಟು ಬಂದು ನೋಡ್ಬೋದು, ಅವರು ಕರೆದು ನೋಡ್ಬೋದಿತ್ತು. ಇಲ್ಲಿ ವ್ಯವಸ್ಥೆ ಹೇಗೆ ಅಂತ ಹೇಳಿದರೆ, ಮೊದಲು ಒಂದು 20, 25, 30 ವರ್ಷ ಮೊದಲು ನಾನು ಮಂಡಲ ಪ್ರಧಾನ ಆದ ಸಂದರ್ಭದಲ್ಲಿ ಆ ವರ್ಷದಲ್ಲಿ ಒಬ್ಬ VAಗೆ ತಹಸೀಲ್ದಾರಿಗೆ ಕಂಪ್ಲೇಂಟ್ ಕೊಡ್ತಾರೆ ಅಂತಲೇ ನಡಗ್ತಿದ್ದ.
ಒಬ್ಬ ತಹಸೀಲ್ದಾರಿಗೆ AC complaint ಕೊಡ್ತಾನಂತಲ್ವ ಹೆದರ್ತಿದ್ದ, ACಗೆ DC complaint ಕೊಡ್ತಂತ ಅವರು ಹೆದರ್ತಿದ್ರು. ಈಗ ACಗೆಲ್ಲ, DCಗೆಲ್ಲ, ಮಂತ್ರಿಗೆಲ್ಲ, ಮುಖ್ಯಮಂತ್ರಿಗೆಲ್ಲ, ಪ್ರಧಾನಮಂತ್ರಿಗೆ ಕೊಟ್ಟರೆ ಈ VAಗಳಾಗಲಿ, ಈ ಅಧಿಕಾರಿ, ತಳಮಟ್ಟ ಅಧಿಕಾರಿ, ಯಾವ ಅಧಿಕಾರಿಗಳಿಗೂ ಕೂಡ ತಲೆಬಿಸಿಲ್ಲ. ಆ ರೀತಿ ವ್ಯವಸ್ಥೆ ಕೆಟ್ಟಿದೆ. ಯಾರು ಕಾರಣ? ಯಾರು ಕಾರಣ ಸ್ವಾಮಿ ಅದಕ್ಕೆ? ಮೊನ್ನೆ ನಾನು ಹೇಳಬಾರ್ದಾ, ಈಗ ಗೊತ್ತಿಲ್ಲ ನನಗೆ. ಮೊನ್ನೆ ಒಂದು DC ಅವರು, ಹಿಂದಿನ DC ಅವರು ವರ್ಗಾವಣೆ ಆದಾಗ ಎಲ್ಲರೂ ಪತ್ರಿಕೆಯಲ್ಲಿ ನೋಡಿದೆ, ಅವರ ಮಕ್ಕಳಿಗೆ ರಜೆ ಕೊಡಲಿಕ್ಕೆ, ಅವ್ರ ಮಕ್ಕಳ ಹಾಗೆ ಅವ್ರ ಮಕ್ಕಳಿಗೆ ರಜೆ ಕೊಡಲಿಕ್ಕೆ DC ಮಾಡಿದ್ದ. ರಜೆ ಕೊಡೋದು ಒಂದು ಭಾಗ, ಅವರನ್ನು ಅವ್ರು ಇರ್ಬೋದು. ಅವರು ಎಷ್ಟು ಕಡತ ಅಲ್ಲಿ ಫೈಲ್ ಯಾವ ಥರ ರಿಫಾರ್ಮ್ಸ್ ಮಾಡಿದ್ರೆ, ಅವರ ಕಚೇರಿಯಲ್ಲಿ ಏನು ಥರ ಯಾವ ಥರ ಫೈಲನ್ನು ಮೂವ್ ಮಾಡಿದ್ರೆ, ಯಾವ ಥರ ಕರಪ್ಷನ್ ಇಲ್ಲದಾಗೆ ಆ ಜನರ ಕೆಲಸಗಳ ಸ್ಪಂದನೆ ಮಾಡಿದ್ರೆ ಇರುವಂಥದ್ದು ಒಳ್ಳೆ DC ಅಂತ ಹೇಳೋದು. ಒಬ್ಬ AC ಅವರವರ ಕಚೇರಿಯಲ್ಲಿ ಯಾವ ರೀತಿ ಕಾರ್ಯಕ್ರಮ ಮಾಡ್ತಾರೆ, ಕೆಲಸ ಕಾರ್ಯವನ್ನು ಮಾಡ್ತಾರೆ, ಜನಪರದ ಕೆಲಸ ಸಂಬಳಕ್ಕಾಗಿರುವುದು ಅವರು. ಸರ್ಕಾರ ಸಂಬಳ ಕೊಡ್ತದೆ, ಅವರಿಗೆಲ್ಲ ವ್ಯವಸ್ಥೆ ಕೊಡ್ತದೆ. ಸುಮ್ಮನೆ ಗೊತ್ತಾರೆ, ಇಲ್ಲಿ ಬಂದು ಯಾವುದನ್ನೇ ಮಾಡೋದಿಲ್ಲ, ಸುಮ್ಮನೆ ಹೋದಾಗ ಅವರನ್ನು ಹೊಗಳೋದು. ನಮ್ಮ ಜಿಲ್ಲೆಯ ಬುದ್ಧಿವಂತರು ನೋಡಿ, ನಮ್ಮ ಜಿಲ್ಲೆಯವರು ಬುದ್ಧಿವಂತರು. ಅದಕ್ಕೆ ಒಬ್ಬರು ಹೇಳಿದ್ದಾರೆ, ಆಗಲೇ ಬುದ್ಧಿವಂತರಂತ ಬುದ್ಧಿವಂತೆ ಅಂತೇಳಿ. ನಾನು ಹೇಳಬಾರ್ದು, ಯಾಕೆ ಅಂತ ಹೇಳಿದ್ರೆ ಇದನ್ನು ಪ್ರಶ್ನೆ ಮಾಡುವ ಜನರು ಇಲ್ಲ ಇವತ್ತು. ಜನರು ಹೇಳಬೇಕು ರೀ, ಯಾಕೆ ನನ್ನ ಫೈಲ್ ಆಗುತ್ತಿಲ್ಲ ಅಂತ ಕೇಳ್ಬೋದಲ್ಲ ಜನರು ಕೂಡ. ಏನು ಪುತ್ತೂರಲ್ಲಿ ನಾನು ನನ್ನನ್ನೇನು ಅದಕ್ಕೆ ಮೀಸಲಿಟ್ಟು ತಿಳ್ಕೊಂಡಿದ್ದಾರೆ, ಎಲ್ಲವೂ ನಾನೇ ಮಾತಾಡಬೇಕು, ಎಲ್ಲರೂ ಮಾತಾಡ್ಬೋದು. ಇದು ಒಂದು ನಾಗರಿಕ ಪ್ರಜ್ಞೆ ಮೂಡಬೇಕು. ಇವತ್ತು ಇಷ್ಟೆಲ್ಲ ಪಂಚಾಯತ್ ಬರ್ತಾರೆ, ಕೆಲವು ಪಂಚಾಯತ್ ಮೆಂಬರ್ ನನ್ನ ಹತ್ರ ಹೇಳ್ತಾರೆ, ಸರ್ ನನ್ನ ಫೈಲ್ ಬಾಕಿ ಅಂತ, ನನ್ನ ಫೈಲ್ ಬಾಕಿ ಅಂತ ಹೇಳಿ ಕೆಲವು ಪಾರ್ಟಿಯಲ್ಲಿ ಅಂತ ಹೇಳುವಾಗ ಅವ್ರು ಹೋಗೋದಿಲ್ಲ. ಇದು ಜನಪ್ರತಿನಿಧಿಗಳು ಕೂಡ ವೈಫಲ್ಯ ಇದೆ ನಾನು ಹೇಳುವಂಥದ್ದು. ಯಾರೇ ಪಾರ್ಟಿಯವರು ಇರಲಿ, BJPಯವರು ಇರಲಿ, ಕಾಂಗ್ರೆಸ್ನವರು ಇರಲಿ, JDSನವರು ಇರಲಿ, ಕಮ್ಯುನಿಸ್ಟ್ನವರು, ನಾನು ತುಂಬ ಸಲ ಹೇಳಿದ್ದೇನೆ, ಜನಪ್ರತಿನಿಧಿಗಳು ಅಧಿಕಾರಿಗಳನ್ನು ಹಿಡಿತಲಿಟ್ಟು ಕೆಲಸ ಮಾಡಿಸಬೇಕು. ಯಾರೇ ಆಗಲಿ, ಪಂಚಾಯತಲ್ಲಿ ಪಂಚಾಯತಲ್ಲಿ, ಜಿಲ್ಲಾ ಪಂಚಾಯತ್ ಜಿಲ್ಲಾ ಪಂಚಾಯತಲ್ಲಿ ಅಲ್ವಾ? ಮಂತ್ರಿಗಳಿಗೂ ಜವಾಬ್ದಾರಿ ಇದೆ, ಏನು ಅಂತೇಳಿ ನೋಡಬೇಕು. ಇವತ್ತು ಏನಾಗಿದೆ ಅಂದರೆ, ಇದು ದೊಡ್ಡ ಒಂದು ಪ್ರಕರಣ. ಈ ಪ್ರಕರಣ ಮುಚ್ಚಿ ಹಾಕಲಿಕ್ಕೆ ಹಿಂದೆ ಜನ ಇದ್ದಾರೆ, ಪ್ರದೀಪ್, ಜನ ಇದ್ದಾರೆ. ಇದರಿಂದ ನಿಮಗೆ ಗೊತ್ತಿದೆ, ನನಗೆ ಗೊತ್ತಿದೆ ಯಾರೆಲ್ಲ ಇದ್ದಾರೆ ಅಂತೇಳಿ.
ಯಾರು?
ಜನ ಇದೆ, ಅದೆಲ್ಲ ಒಂದು ನೋಡಿ, ಕೆಟ್ಟದಕ್ಕೆ ನೋಡಿ
ನೀವು ಯಾಕೆ ಅಡ್ಡಗೋಡೆ ಮೇಲೆ?
ಜನ ಅವ್ರಿಗೆ ನಾನು ಹೆಸರು ಹೇಳೋದು, ನಾನೀಗ ಇವತ್ತು ಕೇಳಿದ್ರೆ ಅದು ಯಾವ ಪಾರ್ಟಿಯವರು, ನಾನು ಪಾರ್ಟಿ ಅಂತ ಹೇಳಲಿಕ್ಕೆ ಹೋದ ನನಗೆ ಇಲ್ಲಿ ನಾನು ಪಾರ್ಟಿ ಮೇಲೆ ಆರೋಪ ಮಾಡೋದಿಲ್ಲ. ಪಾರ್ಟಿಯಲ್ಲಿ ಹೇಳಿದ ಕೂಡಲೇ ಒಂದು ವರ್ಗ ಇದನ್ನು ಪುಸ್ತಕ ಮಾಡ್ತಾರೆ. ಯಾಕಂದರೆ ಇದು ಈ ಸೀರಿಯಸ್ ಮ್ಯಾಟ್ರು, ಇದು ಪಬ್ಲಿಕ್ ಇಂಟ್ರೆಸ್ಟ್ ಮ್ಯಾಟ್ರು. ಇನ್ನು ಯಾರಿಗೂ ಮೋಸ ಆಗಬಾರ್ದು. ನೋಡಿ, ಅಲ್ಲಿ ಜಾಗ ತಗೊಂಡು ಅವರ ಗತಿ ಏನು ಅಂತ ಹೇಳೋದು. ಇನ್ನು ಯಾರು ಕೂಡ ಆ ಥರ ಮೋಸದಲ್ಲಿ ಕನ್ವರ್ಷನ್ ಮಾಡಿಸ್ಕೊಳ್ಬಾರ್ದು, ಆ ಮೋಸದಲ್ಲಿ 911 ಮಾಡಿಸಬಾರ್ದು, ಆ ಮೋಸದ ಮಾಡಿ ಫೋರ್ಜರಿ ಮಾಡಿ, ಇನ್ನು ಫೋರ್ಜರಿ ಇಲ್ಲಿ ಮಾತ್ರ ಸಹಿ ಪೋರ್ಜರಿ ಟೋಟಲಿ ಫೋರ್ಜರಿ ಆಗಿದೆ. ಇದನ್ನು ತನಿಖೆ ಒಳಪಡಿಸ್ಕೊಂಡು ನಾನು ಕೇಳ್ತಾ ಇದ್ದೇನೆ.
ಸರ್, ಈಗ ಪುತ್ತೂರಿನಲ್ಲಿ ಭ್ರಷ್ಟಾಚಾರ ಮಾಡಿದ್ರೆ ಚಪ್ಪಲಲ್ಲಿ ಹೊಡಿತೇನೆ ಅಂತೇಳಿ ಒಬ್ರು ಜನಪ್ರತಿನಿಧಿ ಹೇಳ್ತಾರೆ. ಈಗ ಹಾಗಾದ್ರೆ ಈ DGP ಏನ್ ಹೇಳ್ತಾರೆ?
ನಾನು ನಿಶಾಂತ್, ದಯವಿಟ್ಟು ಬೇರೆಯವರು ಹೇಳಿದನ್ನು ಅವರಲ್ಲೇ ಕೇಳಬೇಕು ಹೊರತು ಇದು ನಾನು ನನ್ನ ವಿಷಯದಲ್ಲೇ ನಾನು ಅಲ್ಲಲ್ಲ, ನಾನು
ಹಾಗಲ್ಲ, ನಿಮ್ಮ ಅಭಿಪ್ರಾಯ ಏನು?
ಆ ಸಿದ್ಧಾಂತಕ್ಕೆ ನಿಮ್ಮ ಹೇಗೆ?
ಅಲ್ಲ, ರೆಸ್ಪಾನ್ಸಿಬಿಲಿಟಿ ಯಾರು?
ನಾನು ಚಪ್ಪಲಲ್ಲಿ ಹೊಡೆಯುವುದಕ್ಕೆ ಅವರು ಯಾವ ರೀತಿ ಹೇಳಿ ನನಗೆ ಗೊತ್ತಿಲ್ಲ. ನನಗೆ ಚಪ್ಪಲಿ ಹೊಡೆಯುವುದಕ್ಕಿಂತಲೂ ಅವರನ್ನು ನಮ್ಮ ಸಿಸ್ಟಮ್ ಇದೆ, ಆ ಸಿಸ್ಟಮಲ್ಲಿ ತರಬೇಕು. ಅದಕ್ಕೆ ಲೋಕಾಯುಕ್ತ ಮತ್ತೊಂದು ಎಲ್ಲ ವ್ಯವಸ್ಥೆ ಇದೆ. ಆ ವ್ಯವಸ್ಥೆ ಮೂಲಕ ಅವರು ಇದು ಮಾಡಬೇಕು. ಅವ ಈ ಭ್ರಷ್ಟಾಚಾರ ಮಾಡುವ ಮಾನ ಮರಿ ಅವನು ಚಪ್ಪಲಿ ತಿಂದ್ರೆ ಏನು, ಮತ್ತೊಂದು ತಿಂದ್ರೆ ಏನು, ಕೊಡೋಣ 10,000 ಕೊರ್ಪೆ ಅಣ್ಣ ಒಂದು ಆನ್ ಸರ್ ನನ್ನೆಲ್ಲ ಮಲ್ಕೊಡ್ತೀನಿ, ನನ್ನ ಎರಡು ಚಪ್ಪಲ್ ಕೊರಲೆ ಅಂತ ಹೇಳಿ.
ಅಲ್ಲ, MLA ಈ ವಿಷಯ ಗೊತ್ತಿಲ್ಲ.
ನಮಗೆ ಗೊತ್ತಿಲ್ಲ, ಅವರು SM ಎಲ್ಲ ಇದ್ದವರು, ಅವ್ರಿಗೆ ಗೊತ್ತಿಲ್ಲ.
ಅಲ್ಲ, ನಮಗೊಂದು ಮಾಹಿತಿ ಉಂಟು, ಅವ್ರದ್ದೇ ಕೈವಾಡ ಇದೆ ಇದರಲ್ಲಿ ಅಂತ, ಹೌದಾ?
ಅವ್ರಿಗೆ ಗೊತ್ತಿಲ್ಲ, ಅದು ಅವರಲ್ಲೇ ಕೇಳಬೇಕು, ನೀವು ನನ್ನಲ್ಲಿ ಕೇಳಿದಾಗ್ತದೆ.
ಅಂದ್ರೆ ಇದನ್ನ ಮುಚ್ಚಿ ಹಾಕಿ ಅಂತ ಹೇಳಿ.
ಇಲ್ಲ ಇಲ್ಲ, ಅದು ನಿಮಗೆ ರಾಂಗ್ ಇನ್ಫಾರ್ಮೇಷನ್ ಆಗಿರ್ಬೋದು. ಆ್ಯಕ್ಚುಲಿ ಅವರ ಗಮನಕ್ಕೆ ಬಂದಿರಲಿಕ್ಕಿಲ್ಲ ನನ್ನ ಅಭಿಪ್ರಾಯ. ಯಾಕಂದರೆ ಅವರ ಗಮನಕ್ಕೆ ಬಂದಿರಲಿಕ್ಕಿಲ್ಲ ನನ್ನ ಅಭಿಪ್ರಾಯ, ನನಗೆ ಗೊತ್ತಿಲ್ಲ.
ಅಲ್ಲ, ಇದನ್ನು ಗ್ರಾಮ ಪಂಚಾಯತ್ ಪ್ರಸ್ತಾವನೆ ಮಾಡಿದವರು
ಅಲ್ಲ,
ಹಾಂ,
ಅವರ ಬಹಳ ಆತ್ಮೀಯರು ಅನ್ನುವಂಥ.
MLA ಒಟ್ಟಿಗೆ ಇರ್ತಾರಲ್ಲ, MLA ಒಟ್ಟಿಗೆ ಇರುವವರು.
ಈಗ MLA ಒಟ್ಟಿಗೆ ಇದ್ದವರೆಲ್ಲ ಅವರು ದುಡ್ಡು ಆಗ್ಲಿಕ್ಕೆ ಆಗ್ತದ?
ಇದರಲ್ಲಿ ಈಗ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರದ ಕೈವಾಡ ಇಲ್ಲ ಅಂತ ಹೇಳ್ತಾರೆ.
ಅಲ್ಲ, ಅವರಿಗೆ ಗೊತ್ತಾಗ್ತದೆ, ಅವ್ರು ನೈನ್ ಅವ್ರಿಗೆ ಬರೋದಿಲ್ಲಲ್ಲ.
ಅಲ್ಲ ಸರ್, ನೀವೇ ಹೇಳಿದ್ರಿ ಈಗ ಜನಪ್ರತಿನಿಧಿಗಳು ಅಧಿಕಾರಿಗಳನ್ನು ಕೊಂಡಿಟ್ಕೊಳ್ಳು, ಅದಕ್ಕಾಗಿ ಕೂಡದಲ್ಲಿ ಅಧ್ಯಕ್ಷರು ಸದಸ್ಯರು ಇರುವುದು.
ಎಲ್ಲರೂ ಒಟ್ಟಿಗೆ ಆಗಬೇಕು ಅಂತ ಹೇಳಿ, ಒಬ್ಬೊಬ್ಬರಲ್ಲ. ನಾಳೆ ನಾನು ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾ ಬಂದಾಗ ನಾನು ಯಾವತ್ತೊಂದು ಮಾತು ಹೇಳ್ತೇನೆ, BJP ಆಗಲಿ, ಕಾಂಗ್ರೆಸ್ ಆಗಲಿ, ಕಮ್ಯುನಿಸ್ಟ್ ಆಗಲಿ, ಜನತಾದಳ ಆಗಲಿ, SDP ಆಗಲಿ, ಮತ್ತೊಂದು ಯಾವುದಲ್ಲ ರಾಜಕೀಯ ಪಕ್ಷಗಳಿವೆ, ನಾವೆಲ್ಲ ಒಟ್ಟಾಗಿ ಸೇರಿಕೊಂಡು ಇದ್ರ ವಿರುದ್ಧ ಒಂದು ಮೆರವಣಿಗೆ ಮಾಡಿದರೆ ಇಲ್ಲಿ ನಿಮಗೆ ಭ್ರಷ್ಟಾಚಾರ ಮಾಡಲಿಕ್ಕೆ ಯಾವ ಅಧಿಕಾರಿಗೂ ಧೈರ್ಯ ಬರಲಿಕ್ಕಿಲ್ಲ. ನಾವೆಲ್ಲ ಒಟ್ಟಿಗೆ ಆಗಬೇಕು. ನಾವು ನೋಡಿ ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಭ್ರಷ್ಟಾಚಾರದಲ್ಲಿ ಕೂಡ ಜಾತಿ ನೋಡ್ತಾರೆ. ನನ್ನ ಜಾತಿ ಅವ ಮಾಡಿದರೆ ಅವನಿಗೆ ಸಹಕಾರ ಮಾಡೋದು, ನನ್ನ ಜಾತಿ ಅಲ್ಲದವನಿಗೆ ಬೇಕಾದರೆ ಅವನ ವಿರುದ್ಧ ಮಾತಾಡೋದು ಅದಲ್ಲ. ಇಲ್ಲಿ ಭ್ರಷ್ಟಾಚಾರಿ ಜಾತಿ ಭ್ರಷ್ಟಾಚಾರಿ ಮಾತ್ರ. ಪತ್ರಿಕಾಗೋಷ್ಠಿ ಮಾಡಲಿಕ್ಕೆ ಬಂದಾಗ ನೀವು ಏನೆಲ್ಲ ಮಾಡಿ ನಮ್ಮನ್ನು ಸಿಗಿಸಲಿಕ್ಕೆ ನೋಡಿಬಿಡಿ ಮಾರ್ರೆ. ನಾವು ಒಂದು ಪಬ್ಲಿಕ್ ಇಂಟ್ರೆಸ್ಟಲ್ಲಿ ಮಾತಾಡೋದು, ಪಬ್ಲಿಕ್ ಇಂಟ್ರೆಸ್ಟಲ್ಲಿ ಮಾತಾಡೋದು. ಯಾರು ಯಾರ ಯಾರ ಉಂಟು
ಹಾಗಲ್ಲ, ಈಗ ಈಗ
ಉತ್ತರ ಕೇಳುದಪ್ಪ, ಪ್ರಶ್ನೆ ಕೇಳುದು, ಉತ್ತರ ಕೊಡ್ಲಿಕ್ಕೆ ಸಿಕ್ಕಿಸಿ ಹಾಕ್ಲಿಕ್ಕೆಲ್ಲ.
ಇದು ನೋಡಿ. ನೀವು MLAಗೆ ಜವಾಬ್ದಾರಿ ಉಂಟು, ಅವರು ಎಷ್ಟೋ ಸಲ ಹೇಳಿ ಕೊಟ್ಟಿದ್ದಾರೆ. ಮಾಜಿ MLAಗೂ ಜವಾಬ್ದಾರಿ ಉಂಟು, ಮಾಜಿ MPಗೆ ಜವಾಬ್ದಾರಿ ಉಂಟು, ಹಾಲಿ MPಗೆ ಜವಾಬ್ದಾರಿ ಉಂಟು, ಮಾಜಿ ಪೂಡ ಅಧ್ಯಕ್ಷರಿಗೂ ಜವಾಬ್ದಾರಿ ಉಂಟು, ಈಗಿನ ಪೂಡ ಅಧ್ಯಕ್ಷ ಜವಾಬ್ದಾರಿ ಉಂಟು, ಮಾಜಿ ಪಂಚಾಯತ್ ಅಧ್ಯಕ್ಷ ಜವಾಬ್ದಾರಿ ಉಂಟು, ಈಗಿನ ಅಧ್ಯಕ್ಷರಿಗೂ ಜವಾಬ್ದಾರಿ ಉಂಟು, ನಗರಸಭೆ ಅಧ್ಯಕ್ಷರಿಗೂ ಜವಾಬ್ದಾರಿ ಉಂಟು, ನಗರಸಭೆ ಮಾಜಿ ಅಧ್ಯಕ್ಷರಿಗೂ ಜವಾಬ್ದಾರಿ ಉಂಟು, ನಗರಸಭೆ ಕೌನ್ಸಿಲರ್ಗೂ ಜವಾಬ್ದಾರಿ ಉಂಟು, ಮಾಜಿ ಕೌನ್ಸಿಲರ್ಗೂ ಜವಾಬ್ದಾರಿ ಉಂಟು.
ಹಾಗಲ್ಲ, ಎಲ್ಲ ಕಡತಗಳನ್ನ ಅಲ್ಲ, ಈಗ ನೀವು ಈಗ ಹೇಳಿದಂತ ಇದಿದೆ ಸರ್ ಪಬ್ಲಿಕ್ ಇಂಟ್ರೆಸ್ಟ್ ಅಲ್ಲಿ. ಈಗ ಇಂಥ ಕಡತಗಳು ಬೇರೆ ಹಲವು ಆಗಿರ್ಬಹುದಾ
ಹಾಗಿರ್ಬೋದು, ಅದೇ ತನಿಖೆ ಮಾಡಬೇಕಲ್ಲಿ. ಅದಕ್ಕೆ ನೋಡಿ ಅಲ್ಲಿ ಏನೆಲ್ಲ ಆಗಿ ನನಗೆ ಗೊತ್ತಿದೆ, ಕೆಲವು ಮಾಹಿತಿ ನನಗಿದ್ರೆ ಇವತ್ತು ತಿಳ್ಕೊಂಡಿದ್ದೆ ನಾನು ಬಂದು ಏನು ಮಾಡೋದಿಲ್ಲ, ನಂದು ಎಲ್ಲ ನಡೀತದೆ ಅಂತ ನನಗೆಲ್ಲ ಮಾಹಿತಿ ಇದೆ. ಯಾವಾಗ ಹೊಡಿಬೇಕು ಹಾಗೆ ಹೊಡಿತೇವೆ ನಾವು.
ಅಂದ್ರೆ ಬೇರೆ ಗಮನಕ್ಕೆ
ಈಗ ಅವ್ರು ಯಾವ ಥರ ಇಲ್ಲಿಗಲ್ ಲೇಔಟ್ ಕೊಟ್ಟಿದ್ದಾರೆ, ಯಾವ ಥರ ಸಿಂಗಲ್ ಲೇಔಟ್ ಕೊಡ್ತಾ ಇದ್ದಾರೆ, ಏನೆಲ್ಲ ಮಾಡ್ತಾ ಇದ್ದಾರೆ, ಯಾವ ಥರ ಆಗ್ತಾ ಇದೆ, ನಾನು ಹೈಜಾಕ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಒಂದು ಪ್ರಕರಣದಲ್ಲಿ ನಗರ ಯೋಜನೆ ಪೂರ್ಣದ ಆಡಳಿತ ಮಂಡಳಿ ರೆಸಲ್ಯೂಷನ್ ಮಾಡಿದ್ದನ್ನು ಹೈಜಾಕ್ ಮಾಡಿ ಅದಕ್ಕೆ ಬೆಲೆ ಕೊಡೋದನ್ನೇ ಇವರು ಆದೇಶ ಕೊಟ್ಟಿದ್ದಾರೆ.
ಅದು ಲೇಔಟ್ ಇಲ್ಲ.
ಅದನ್ನು ನಾನು ಇನ್ನೊಮ್ಮೆ ಹೇಳ್ತೇನೆ, ಇನ್ನೊಂದಲ್ಲ ಆ ಲೇಔಟ್ ವಿಷಯ ಬಂದಾಗ ಅದನ್ನು ಹೇಳ್ತೇನೆ. ನಾನು ಎಲ್ಲ ಒಂದರಲ್ಲಿ ನೀವು ನನ್ನನ್ನು ಬಾಯಿ ಬಿಡಿಸಿದೆ ಆಗ್ತದ? ಎಲ್ಲ ಹೇಳ್ತಾರೆ ಸ್ವಾಮಿ, ಇದು ನಿಲ್ತದ, ನಿರಂತರವಾಗಿ ಆಗ್ತದೆ. ಈಗ ನಾನು ಹೇಳುವಂಥದ್ದು, ಈ ಒಂದು ಜಾಲವನ್ನು ನಾವೆಲ್ಲ ಸೇರಿ, ಎಲ್ಲ ಪಾರ್ಟಿಯವರು ಸೇರಿ ಇದನ್ನು ನಿಲ್ಲಿಸಬೇಕು. ಇವತ್ತು ಯಾರು ಸಫರ್ ಆಗೋದು ಯಾರು? ಅದು ಕಾಂಗ್ರೆಸ್ ಆಗಿರ್ಬೋದು, ಓಟ್ ಹಾಕಿದ್ದವನಾಗಿರ್ಬೋದು, BJP vote ಹಾಕಿದ್ದವನು ಆಗಿರ್ಬೋದು. ನಮ್ಮದು ಸಬ್ಜೆಕ್ಟ್ ಭ್ರಷ್ಟಾಚಾರದ ವಿರುದ್ಧವಾದಂಥ ಯಾವುದೇ ಕೆಲಸಗಳು ನಡಿಬಾರ್ದು, ಅದಕ್ಕೆ ಹಂತ ಹಂತವಾಗಿ ಕಡಿವಾಣ ಹಾಕಬೇಕು. ಮತ್ತು ಈ ಫೋರ್ಜರಿ ಜಾಲ ಇದನ್ನು ನಿಲ್ಲಿಸಬೇಕು. ನಾಳೆ ನೀವೊಂದು ಮಾಧ್ಯಮದಲ್ಲಿ ನೀವೊಂದು ಪತ್ರಿಕೆ ಒಂದು ಜಾಗವನ್ನು ಪರ್ಚೇಸ್ ಮಾಡಿದ್ರಪ್ಪ, ನಾವು ಸಿಕ್ಕಾಕೊಂಡು ನಿಮಗೆ ಆಚೆ ರಿವರ್ ಪರಂಬೋಕಲ್ಲಿ ನಿಮಗೆ 9/11 ಆಗೋದಿಲ್ಲ, ನಿಮ್ಮ ಇದು ಆಗೋದಿಲ್ಲ, ಎಲ್ಲೂ ಆಗೋದಿಲ್ಲ, ಎಂತ ಮಾಡೋದು ಅದನ್ನು ಹಿಡ್ಕೊಂಡಲ್ಲಿ? ಆ ನದಿ ದಡದಲ್ಲಿ ಇದ್ದಂಥ ಪರಮೋಕ ಜಾಗವನ್ನು ಹಿಡ್ಕೊಂಡು ನೀವು ನಿಮಗೆ ಮೋಸ ಮಾಡಿ ಮಾರಿ ಆಗಿದೆ ಸ್ವಾಮಿ, ನೀವು ಇಟ್ಕೊಂಡು ಎಂತ ಮಾಡ್ತೀರ ಅದನ್ನು? ನೀವು ದುಡಿದ ಹಣ ಅಲ್ಲ, ಏನೋ ಒಂದು ಕನಸಿಟ್ಟುಕೊಂಡು ಅಲ್ಲಿ ಏನೋ ಮಾಡಬೇಕು ಅಂತೇಳಿ ಆ ದುಡಿದ ಹಣವನ್ನು ಅಲ್ಲಿ ವಿನಿಯೋಗ ಮಾಡೋದಲ್ಲ, ಅದಕ್ಕೆ ಕಡಿವಾಣ ಹಾಕಬೇಕು ಅಂತ ಒಂದು ವಿಚಾರವನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೇನೆ. ಮತ್ತು ಇದರಲ್ಲಿ ಪೂಡಾಧಿಕಾರಿ ಅವನು ಇದಿದೆ, ಅದರಲ್ಲಿ ಇನ್ವಾಲ್ವ್ಮೆಂಟ್ ಇದೆ. ಈ ಟೋಟಲಿ ಕಡತವನ್ನು ತನಿಖೆ ಮಾಡಬೇಕು, ಆ ಸ್ಪಾಟ್ ತನಿಖೆ ಮಾಡಬೇಕು, ಅದು ರಿವರ್ ಪರಂಬೋಕಲ್ಲಿ ಬರ್ತದಾ ಇಲ್ವಾ, ಮತ್ತು ಇವನು ಪುತ್ತೂರಿಗೆ ಬಂದ ನಂತರ ಈ ಮನುಷ್ಯ ಏನೆಲ್ಲ ಕಡತದಲ್ಲಿ ಇಲ್ಲಿ ಮಾಡಿದ್ದಾರೆ ಅದನ್ನೆಲ್ಲ ತನಿಖೆ ಒಳಪಡಿಸಬೇಕು. ಮತ್ತು ಬ್ರೋಕರ್ಗಳ ಹಾವಳಿ ಮಿತಿ ಮೀರಿದೆ ಇವರಲ್ಲಿ, ಅಲ್ಲಿ ಪಬ್ಲಿಕ್ ಹೋಗ್ಲಿಕ್ಕೆ ಆಗುದಿಲ್ಲ, ಬ್ರೋಕರ್ಗಳೇ ಇರುವುದು.
ಎಲ್ಲಿ ಬುಡ ಆಫೀಸಲ್ಲ?
ಮತ್ತು ಎಲ್ಲ ಆಫೀಸಲ್ಲಿದ್ದಾರೆ ಎಲ್ಲ. ಅವರಿಗೆ ಒಂದು ಕಾರ್ಡು ಕೊಡೋದು ಒಳ್ಳೆಯದು, ಕಚೇರಿಯಿಂದಲೇ ಒಂದು ಕಾರ್ಡು ಕೊಟ್ಟರೆ ಒಳ್ಳೇದು ಅಂದರೆ ಎಲ್ರಿಗೂ ಗೊತ್ತ
ಯಾರಿಗೆ ಸರ್?
ಬ್ರೋಕರ್.
ಬ್ರೋಕರ್ಗಳಿಗೆ.
ಅಲ್ಲಿ ಮಾಡುವ ನಮ್ಮ ಶಾರದಾ ಭವನದ ವಿಶ್ರಾಂತಿ ಗೃಹ ನಗರ ಸಭೆ.
ID card ಅಥವಾ
ಅಲ್ಲಲ್ಲ, ಈಗ ಭ್ರಷ್ಟಾಚಾರ ಸರ್ವವ್ಯಾಪ್ತಿ ಆದ ಕಾರಣ, ಸಿಸ್ಟಮ್ ಹಾಳಾಗ್ತಿರುವ ಕಾರಣ ಈ ನಮ್ಮ ಕೂಗು ಅರಣ್ಯ ರೋದನ ಆಗಬಾರ್ದಲ್ಲ, ಅದಕ್ಕೆ ಅವರನ್ನು ಮಾನ್ಯತೆ ಕೊಡಿ. ನಾವು ಮಾತಾಡ್ತಾ ಇಲ್ಲಲ್ಲ, ಸುಮ್ಮನೆ ಅಲ್ಲಿ ನಾವು ಮಾತಾಡೋದೊಂದು ಬೇರೆ, ಮಾಡೋದೊಂದು ಬೇರೆ, ಆಗೋದೊಂದು ಬೇರೆ.
ಈಗ ಈ ನೀವು ದೂರು ಈಗ ಹೇಳಿದ್ರಲ್ಲ
ಅಲ್ಲ, ಇದರ ಬಗ್ಗೆ ನಾನು ದೂರು ಕೊಡ್ತೇನೆ, ನನ್ನ ಹತ್ರ ಇನ್ನೂ ಉಂಟು. ನಾನು ಇದನ್ನು ಈಗ ನಿಮಗೆ ಪ್ರೆಸ್ ನೋಟ್ ಕೊಟ್ಟಿದ್ದನ್ನು ನಾನು ಡೀಟೇಲ್ ಆಗಿ ನಾನು ಮಾಡೇ ಮಾಡ್ತಾನೆ. ನಾನು ಇಲ್ಲಿ ಪ್ರೆಸ್ ಮೀಟ್ ಮಾಡಿ ನಿಮ್ಮ ಬೇರೆ ವಿಚಾರದ ಪ್ರೆಸ್ ಮೀಟ್ ಮಾಡಿ ನಾನು ಹೋಗ್ತೇನೆ ಹೊರತು ನಾನು ಅದರ ಹಿಂದೆಯೇ ಇರ್ತೇನೆ ನಾನು. ಆದರೆ ಇದನ್ನು ನಾನು ಭ್ರಷ್ಟಾಚಾರದ ವಿಷಯದಲ್ಲಿ ನಿಮಗೆ ಗೊತ್ತಿಲ್ಲ, ನಾನು ಏನೆಲ್ಲ ಮಾಡ್ತಾ ಇದ್ದೇನೆ, ಎಷ್ಟು ಕೇಸ್ನ ಮಾಡ್ತಾ ಇದ್ದೇವೆ, ಏನೆಲ್ಲ ಆಗ್ತಾ ಇದೆ ನಿಮಗೆ ಗೊತ್ತಿಲ್ಲ. ಅದನ್ನು ಹೇಳ್ಬೇಕಿದ್ರೆ ನಿಮಗೆ ಒಂದು ತಿಂಗಳು ಇಲ್ಲೇ ಕೂತ್ಕೊಳ್ಬೇಕಾಗಿತ್ತು.
ಅಲ್ಲ, ಈಗ ದೂರು ಕೊಡ್ತಿದ್ದೀರಾ?
ಈಗ ಎಷ್ಟು ಪರ್ಸೆಂಟ್ ಸರ್?
ದೂರು ಕೊಡ್ಬೇಕು.
ಈಗ ಎಷ್ಟು ಪರ್ಸೆಂಟ್? ಈಗ ಒಂದು 60 ಇತ್ತು, ಈಗ ಎಷ್ಟು ಪರ್ಸೆಂಟ್?
ಅಲ್ಲ, ಸರ್ಕಾರ ನಾನು ಹೇಳೋದಿಲ್ಲ, ಸರ್ಕಾರ ಹೇಳೋದಿಲ್ಲ, ಎಲ್ಲ ಮಂತ್ರಿಗಳು ಗೊತ್ತಿರ್ತದೆ.
ಅಲ್ಲ, ಈಗ ದೂರು ಕೊಟ್ಟಿದ್ದೀರಾ?
ಅಲ್ಲ, ಇದರ
ಮೊನ್ನೆ ಕೃಷ್ಣ ಬೈರೇಗೌಡರು ಒಂದು ಹೇಳಿದ್ರು, ನೀವು ಅಸೆಂಬ್ಲಿಯಲ್ಲಿ ನೋಡಿರ್ಬೋದು. ನೋಡಿ, ನಾವು ಜಿಲ್ಲಾಧಿಕಾರಿ ಅಧಿಕಾರಿಗಳಿಗೆ ಕೊಡ್ತೇವೆ, ಎಷ್ಟು ಮಾಡ್ತಾರೆ, ಎಷ್ಟು ಅದನ್ನು ಮಾಡ್ತಾರೆ ಅಂತೇಳಿ ನಿಮಗೆ ಗೊತ್ತಿದೆ, ನಮಗೆ ಗೊತ್ತಿದೆ. ಅಷ್ಟು ಬೆಳೆದಿದೆ ಸ್ವಾಮಿ, ಅದನ್ನು ಬೆಳೆಸಿ ಮಾಡಬೇಕು.
ಇದರ ದೂರು ಕೊಡ್ತಿದ್ದೀರಾ ಈಗ?
ಯಾರು ಇಲ್ಲಲ್ಲ, ನಾನು ಕೊಡಬೇಕು.
ಯಾರಿಗೆ ಕೊಡ್ತೀರಿ ಸರ್?
ನಾನು ಅವರ ಅಧಿಕಾರಿ, ಮೇಲಧಿಕಾರಿ ಯಾರು, ಒಂದು DC ಕೊಡ್ತಾನೆ, ಅವರ ಡೈರೆಕ್ಟರ್ ಇದ್ದಾರೆ, ಮಂತ್ರಿಗಳಿಗೆ ಕೊಡ್ತಾನೆ,
ಲೋಕಾಯುಕ್ತ.
ಲೋಕಾಯುಕ್ತಕ್ಕೆ ಏನಾದ್ರು ಕೊಡ್ತೀರಾ?
ಲೋಕಾಯುಕ್ತರಿಗೆ ಮಾಡ್ತಾರೆ ನೋಡುವ.
ಮಾಡ್ಬೋದು ಅಂತ ಹೇಳುದು ನೀವು.
ಮಾತು ನೋಡ, ನಾನು ಇಲ್ಲಿ ಹೇಳಿಲ್ಲ, ಲೋಕಾಯುಕ್ತರು ಕೂಡ ಅದನ್ನು ನೋಡಿ, ವಾರ್ತಾ ಇಲಾಖೆ ಅಂತಿದೆ. ಆ ವಾರ್ತಾ ಇಲಾಖೆಯವರು ಎಲ್ಲ ಕಟ್ಟಿಂಗ್ಸನ್ನು ಎಲ್ಲ ಇಲಾಖೆ ಕಳಿಸ್ತಾರೆ. ಸಂಸದೆ ವಾರ್ತಾ ಇಲಾಖೆ ಇರುವುದಂತ ಅದಕ್ಕೆ ನಿಮ್ಮ ಈ ವಾರ್ತಾ ಇಲಾಖೆ ಅಲ್ಲ, ಇದೇ ಹಿಂದಿನ ಇಲಾಖೆ. ಅವ್ರಿಗೆ ಏನು ಕೆಲಸ? ಇಂಥ ಇಂತೆಲ್ಲ ಜನರಿಗೆ ಸಮಸ್ಯೆ ಆಗುವಂಥದ್ದನ್ನೆಲ್ಲ, ಇಶ್ಯೂಸ್, ಪಬ್ಲಿಕ್ ನ್ಯೂಸೆನ್ಸ್ ಆಗೋದನ್ನೆಲ್ಲ ಅವರು ಆ ಇಲಾಖೆಗೆ ಗಮನ ಕಳಿಸ್ತಾರೆ. ಲೋಕಾಯುಕ್ತವು ಕಳಿಸ್ತಾರೆ ಅಂತ ನನಗೆ ಗೊತ್ತಿಲ್ಲ. ಕಳಿಸೋದ್ರೆ ಅವ್ರು ತರಿಸ್ಬೇಕು. ಲೋಕಾಯುಕ್ತ ಅಧಿಕಾರಿಗಳ ಪೊಲೀಸ್ ಇಲ್ಲಿದೆ. ನಾನು ಲೋಕಾಯುಕ್ತ ಬ್ಯಾಂಗ್ಳೂರ್ ಹೇಳುವುದಲ್ಲ, ಈ ಜಿಲ್ಲೆಯಲ್ಲಿ ಲೋಕಾಯುಕ್ತ ಪಶ್ಚಿಮ ಇಲಾಖೆ SP ಇದ್ದಾರೆ, DSP ಇದ್ದಾರೆ, ಅಧಿಕಾರಿ. ನಾನು ಅವರ ಮೇಲೆ ಆರೋಪ ಮಾಡೋದಲ್ಲ. ಅವರಿಗೆ ಅಧಿಕಾರ ಇದೆ, ನೇರವಾಗಿ ಬಂದು ಇಲ್ಲಿ ಆ ಕಡತವನ್ನು ಪರಿಶೀಲನೆ ಮಾಡುವ ಅಧಿಕಾರ ಇದೆ, ಲೋಕಾಯುಕ್ತಕ್ಕಿದೆ. ಮಾಡ್ಬೋದಲ್ಲ. ಮಾಡಿ ನಂತರ ಅವರು ಬೇಕಾದರೆ ಸೋಮೋಟೋ ಕಳಿಸ್ಬೋದು, ಏನಾದರೂ ಮಾಡ್ಬೋದು, ಜಿಲ್ಲಾಧಿಕಾರಿ ಡೈರೆಕ್ಷನ್ ಕೊಡ್ಬೋದು, ಏನೋ ಮಾಡ್ಬೋದು. ಅದು ಮಾಡಲಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೇನೆ.